ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರಡಿ ವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಓಂ ಸಾಯಿರಾಮ್. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮಗೆ ಯಾವೆಲ್ಲ ರೀತಿಯ ಒಂದು ಬ್ಲೆಸ್ಸಿಂಗ್ಗಳನ್ನು ಕೊಡ್ತಾ ಇದ್ದಾರೆ, ಹಾಗೆ ನಿಮ್ಮ ಜೀವನದಲ್ಲಿ ಒಂದು ಯಾವ ರೀತಿಯ ಪರಿವರ್ತನೆ ಸಿಗುತ್ತೆ, ಅದಕ್ಕೆ ಯಾವ ರೀತಿ ಈ ಸಮಯದಲ್ಲಿ ನಿಮಗೆ ಕೆಲವು ಮುನ್ಸೂಚನೆಗಳು ಸಿಗ್ತವೆ, ಹಾಗೆ ಯಾವೆಲ್ಲ ವಿಚಾರಗಳಲ್ಲಿ ನೀವು ಎಚ್ಚರಿಕೆಯಿಂದ ಇರಬೇಕು, ಹಾಗೆ ಈ ಸಮಯದಲ್ಲಿ ಯಾವೆಲ್ಲ ಒಂದು ರೀತಿಯ ಮಿರಾಕಲ್ಗಳು ನಿಮ್ಮ ಜೀವನದಲ್ಲಿ ನಡಿಬೇಕು ಅಂತೇಳಿ ಈ ಸಮಯದಲ್ಲಿ ನೀವು ಬಯಸ್ತಾ ಇದ್ದೀರೋ, ಖಂಡಿತ ಅದು ಯಾವ ರೂಪದಲ್ಲಿ ಅಂದರೆ ನೀವು ಬಯಸಿದ್ದಕ್ಕಿಂತ ವಿಭಿನ್ನವಾದ ರೂಪದಲ್ಲಿ ನಿಮ್ಮನ್ನು ಬಂದು ಸೇರುತ್ತೆ. ಅದು ಹೇಗೆ ಸೇರುತ್ತೆ ಅಂತ ಹೇಳಿ ನೀವು ಯೋಚಿಸ್ತಾ ಇದ್ದೀರಲ್ಲ, ಅದ್ರ ಬಗ್ಗೆ ಕೂಡ ಇವತ್ತಿನ ರೀಡಿಂಗಲ್ಲಿ ನಿಮಗೆ ಕೆಲವು ಸೂಚನೆಗಳು, ಕೆಲವು ಬ್ಲೆಸ್ಸಿಂಗ್ಗಳು ಬಾಬಾರವರು ನಿಮ್ಮ ಸಂಪರ್ಕಕ್ಕೆ ಬಂದು ಖಂಡಿತವಾಗಿಯೂ ಕೊಡ್ತಾರೆ ಸ್ನೇಹಿತರೆ. ಹಾಗಾದರೆ ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ನ ಮೆಸೇಜ್ ಬಗ್ಗೆ ನೀವು ತಿಳ್ಕೊಳ್ಳೋದಾದರೆ ಇದು ವಿಭಿನ್ನವಾಗಿರುತ್ತೆ. ಹಾಗೆ ಈ ತಿಂಗಳಲ್ಲಿ ನೀವು ಅನೇಕ ರೀತಿಯ ಕರ್ಮಗಳನ್ನು ಕಳೆದುಕೊಳ್ಳುವ ರೀತಿಯಲ್ಲಿ ನಿಮ್ಮ ಯೋಜನೆಗಳಿದ್ದಾವೆ. ಹಾಗೆ ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ ವೈಯಕ್ತಿಕವಾಗಿರೋದಿಲ್ಲ, ಹಾಗೆ ಇದು ಒಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಯಾರ ಎನರ್ಜಿಯ ಪ್ರಕಾರ ಇದು ನೀವು ಯಾವ ರೀತಿ ಕನೆಕ್ಟ್ ಮಾಡ್ತೀರೋ ಆ ರೀತಿಯ ನಿಮಗೆ ಒಂದು ಸಂದೇಶವನ್ನು ಇದು ತಂದುಕೊಡುತ್ತೆ. ಹಾಗಾದರೆ ಬಾಬಾರವರ ಸ್ಮರಣೆಯನ್ನು ಮಾಡ್ತಾ ಮೊದಲನೇದಾಗಿ ಬಾಬಾರವರು ನಿಮಗೆ ಇಲ್ಲಿ ಹೇಳ್ತಾ ಇದ್ದಾರೆ, ನಿಮ್ಮ ಜೀವನದಲ್ಲಿ ಈ ಸಮಯದಲ್ಲಿ ಯಾವೆಲ್ಲ ರೀತಿಯ ಒಂದು ಬದಲಾವಣೆ ಬೇಕು ಅಂತೇಳಿ ನೀವು ಪರಿತಪಿಸ್ತಾ ಇದ್ದೀರೋ, ಒಂದು ಪ್ರಾರ್ಥನೆಯನ್ನು ಮಾಡ್ತಿದ್ದೀರೋ, ಅದು ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ನಿಮಗೆ ಆ ಪರಿವರ್ತನೆ ಸಿಗುತ್ತೆ. ಸ್ವಲ್ಪ ನಿಧಾನವಾಗ್ಬೋದು, ಆದರೆ ಖಂಡಿತವಾಗಿಯೂ ನೀವು ಅಂದ್ಕೊಂಡಿದ್ದು ನಡೆಯುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಮೊದಲನೇದಾಗಿ ಬಾಬಾ ಬ್ಲೆಸ್ಸಿಂಗ್ ಕೊಡ್ತಾಯಿದ್ದಾರೆ. ಹಾಗೆ ಕೆಲವೊಂದು ವಿಚಾರಗಳಲ್ಲಿ ನೀವು ಎಷ್ಟು ಅಂಟ್ಕೊಂಡಿರ್ತೀರೋ, ಅಂದರೆ ಕೆಲವು ಸಂಬಂಧಗಳಿಗಾಗಿರ್ಬೋದು, ಕೆಲವು ವಿಚಾರಗಳಲ್ಲಿ ನೀವು ಎಷ್ಟು ನಿಮ್ಮನ್ನು ತೊಡಗಿಸ್ಕೊಳ್ತೀರೋ ಅಲ್ಲಿ ನಿಮಗೆ ಹೆಚ್ಚಾಗಿ ಕೆಲವೊಂದು ಸಾರಿ ನೋವು ಸಿಕ್ಕಿದೆ. ಹಾಗಾಗಿ ಕೆಲವು ವಿಚಾರಗಳಲ್ಲಿ ನೀವು ಪರಿವರ್ತನೆಯನ್ನು ತಂದುಕೊಳ್ಬೇಕು. ಸ್ವಲ್ಪ ನಿಮ್ಮ ಆತ್ಮವಿಶ್ವಾಸ ಹಾಗೆ ನಿಮ್ಮ ಬಗ್ಗೆ ಗೌರವವನ್ನು ಇಟ್ಕೊಂಡು ನೀವು ಕೆಲವು ವಿಚಾರಗಳನ್ನು ಆದಷ್ಟು ಒಂದು ಭಿನ್ನವಾದ ರೀತಿಯಲ್ಲಿ ಯೋಜಿಸಬೇಕು. ಎಷ್ಟು ನೀವು ಕೆಲವೊಂದು ವಿಚಾರಗಳಿಗಾಗಿರ್ಬೋದು, ಕೆಲವೊಂದು ಸಂಬಂಧಗಳಿಗಾಗಿರ್ಬೋದು ಹತ್ತಿರ ಆಗಬೇಕು ಅಂತೇಳಿ ಅವರಲ್ಲಿ ಒಂದು ಪ್ರೀತಿಯನ್ನು ಹಂಬಲಿಸಿ ಹೋಗ್ತಿದ್ದೀರೋ ಅಷ್ಟೇ ಅಲ್ಲಿ ನಿಮಗೆ ಒಂದು ನಿರಾಸೆ ಇಲ್ಲ ಆ ಜಾಗದಲ್ಲಿ ಒಂದು ಅಭದ್ರತೆ ಉಂಟಾಗ್ತಾಯಿದೆ. ಹಾಗಾಗಿ ನಿಮ್ಮ ಸ್ಥಾನಮಾನ ಅಂದರೆ ಏನು ಅಂತೇಳಿ ಅವರಿಗೆ ಸ್ವಲ್ಪ ತಿಳಿಬೇಕು ನಿಮ್ಮ ಬೆಲೆ ಅನ್ನೋದಾದರೆ ಸ್ವಲ್ಪ ನಿಮ್ಮನ್ನು ನೀವು ಶಾಂತವಾಗಿಸಿ, ಮೌನವಾಗಿಸಿ, ಹಾಗೆ ತಾಳ್ಮೆಯಿಂದ ವ್ಯವಹರಿಸಿ, ಹಾಗೆ ಆ ಸಂಬಂಧಗಳಿಗೆ ಅತಿಯಾಗಿ ಅಂಟಿಕೊಳ್ಳುವುದನ್ನು ಬಿಡಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಇದು ಅಂಟಿಕೊಳ್ಳೋದನ್ನು ಬಿಡಬೇಕು ಅಂದರೆ ಸಂಬಂಧಗಳು ಹಾಳಾಗ್ತವೆ, ಇಲ್ಲ ಸಂಬಂಧಗಳನ್ನು ಬಿಟ್ಟೇ ಬಿಡಬೇಕು ಅಂತಲ್ಲ. ಅಂದರೆ ಬಿಡುವುದರಿಂದ ಆ ಸಂಬಂಧಗಳು ಇನ್ನೂ ಹತ್ತಿರವಾಗ್ತವೆ, ಅಂದರೆ ಸ್ವತಂತ್ರತೆ ಸಿಗತ್ತೆ ನಿಮಗೆ, ಅಲ್ಲಿ ನಿಮ್ಮ ಬೆಲೆ ಅವರಿಗೆ ತಿಳಿಯುತ್ತೆ. ಒಟ್ಟಾರೆಯಾಗಿ ಒಂದು ಹೊಸ ಬದಲಾವಣೆಗೆ ಇದು ದಾರಿ ಮಾಡಿಕೊಡುತ್ತೆ. ಹಾಗಾಗಿ ಮೊದಲು ನಿಮ್ಮಲ್ಲಿ ನಿಮಗೆ ನಿಮ್ಮದೇ ಆದ ಒಂದು ರೀತಿಯಲ್ಲಿ ಗೌರವ ಇರಲಿ, ನಿಮ್ಮ ಬಗ್ಗೆ ಪ್ರೀತಿ ಇರಲಿ, ಆತ್ಮವಿಶ್ವಾಸ ಇರಲಿ. ಆಗ ನೀವೊಂದು ಭಿನ್ನವಾದ ರೀತಿಯಲ್ಲಿ ಅವರ ಪ್ರೀತಿಯನ್ನು ಅಕ್ಸೆಪ್ಟ್ ಮಾಡ್ಕೊಳ್ತೀರ, ಅಂದರೆ ಅದು ತಾನಾಗಿಯೇ ಹತ್ತಿರ ಬರುತ್ತೆ.
ಎಲ್ಲಿಯವರೆಗೂ ನೀವು ಕೆಲವೊಂದು ವಿಚಾರಗಳಲ್ಲಿ ಅದು ಬೇಕು ಬೇಕು ಅಂತೇಳಿ ಹಾತೊರಿತೀರೋ ಅಲ್ಲಿಯವರೆಗೂ ಅದು ನಿಮ್ಮಿಂದ ದೂರ ಓಡುತ್ತೆ. ಹಾಗಾಗಿ ನೀವು ಅದನ್ನು ಮೌನದಿಂದ ಒಂದು ಆಕರ್ಷಣೆ ಮಾಡ್ಕೊಳ್ಬೇಕು. ಖಂಡಿತವಾಗಿಯೂ ಅದು ನಿಮ್ಮ ಬಳಿ ಬರುತ್ತೆ. ಕೆಲವು ಸಂಬಂಧಗಳೇ ಆಗಿರ್ಬೋದು, ಕೆಲವು ವಿಚಾರಗಳೇ ಆಗಿರ್ಬೋದು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗೆ ಇಲ್ಲಿ ಈ ಸಮಯದಲ್ಲಿ ಅಂದರೆ ನಿಮ್ಮ ಒಂದು ಕಾರ್ಮಿಕ್ ಕ್ಲೆನ್ಸಿಂಗ್ ಸೈಕ್ಲಿಂಗ್ ಯಾವ ರೀತಿ ಕೆಲಸ ಮಾಡ್ತಾ ಇದೆ ಅಂದರೆ ನಿಮ್ಮ ಹಿಂದಿನ ಜನ್ಮದ ಕೆಲವು ವಿಚಾರಗಳಾಗಿರ್ಬೋದು, ಅಂದರೆ ಹಳೆಯ ಜನ್ಮದ ಕ್ರಿಯೆಗಳು, ಅಂದರೆ ಒಳ್ಳೆಯದಾಗಿರ್ಬೋದು, ಅದು ಕೆಟ್ಟದಾಗಿರ್ಬೋದು, ಎಲ್ಲವೂ ಕೂಡ ಇಲ್ಲಿ ಒಂದು ಶಕ್ತಿಯಂತೆ ಈ ನಿಮ್ಮ ಜೀವನದಲ್ಲಿ ಕೆಲಸ ಮಾಡ್ತಾ ಇದ್ದಾವೆ. ಅಂದರೆ ಕೆಟ್ಟದು ನಿಮ್ಮನ್ನು ಒಂದು ಒಳ್ಳೆಯ ಉದ್ದೇಶದ ಪರಿವರ್ತನೆಗೆ ಸಹಾಯ ಮಾಡುವಂತೆ ಮಾಡ್ತಾಯಿದೆ. ಅಂದರೆ ಕೆಲವು ಪಾಠಗಳನ್ನು ಕಲಿಸುವ ಮೂಲಕ ನೋವಾಗಿರ್ಬೋದು, ಸಮಸ್ಯೆಗಳನ್ನು ತಂದು ಒಟ್ಟಾರೆಯಾಗಿ ನೀವು ಒಂದು ತಿರುವನ್ನು ತಂದುಕೊಳ್ಬೇಕು ಅನ್ನೋ ರೀತಿಲಿ ಆ ಕೆಟ್ಟದು ಪರಿವರ್ತನೆಗೆ ಕಾರಣವಾಗ್ತದೆ. ಒಳ್ಳೆಯದು ನಿಮ್ಮ ಜೀವನದಲ್ಲಿ ಈ ಸಮಯದಲ್ಲಿ ನಿಮಗೆ ಯಾವೆಲ್ಲ ರೀತಿಯಲ್ಲಿ ಒಂದು ಭರವಸೆ ಸಿಗ್ತಾ ಇದೆಯೋ, ಆರೋಗ್ಯ ಸಿಕ್ಕಿದೆಯೋ, ಒಳ್ಳೆಯ ಪರಿವರ್ತನೆ ಸಿಕ್ಕಿದೆಯೋ, ಒಂದು ಜೀವನ ಸಿಕ್ಕಿದೆಯೋ, ಮಕ್ಕಳು ಸಿಕ್ಕಿದಾರೋ, ಒಟ್ಟಾರೆಯಾಗಿ ಏನೆಲ್ಲ ನಿಮಗೆ ಒಂದು ಒಳಿತು ಸಿಕ್ಕಿದೆಯೋ ಅದಕ್ಕೆ ಕಾರಣವಾಗಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ಕರ್ಮ ನಿಮ್ಮ ಸುತ್ತ ಒಂದು ಪರಿವರ್ತನೆಯ ಸೂತ್ರವನ್ನು ಹಿಡಿದು ನಡೆಯುತ್ತಾ ಇದೆ. ಇದನ್ನೇ ಕಾರ್ಮಿಕ್ ಕ್ಲೆನ್ಸಿಂಗ್ ಸೈಕ್ಲಿಂಗ್ ಅನ್ನೋದು. ಅಂದರೆ ನಿಮ್ಮ ಜೀವನದಲ್ಲಿರುವ ಒಂದು ನೆಗೆಟಿವಿಟಿಯನ್ನು ದೂರ ಮಾಡೋದಕ್ಕೆ ಇದು ಸಹಾಯ ಮಾಡುತ್ತೆ. ಅಂದರೆ ಕೆಟ್ಟ ಕರ್ಮವನ್ನು ಕಳ್ಕೊಳ್ಳೋಕ್ಕೆ ಇದು ಸಹಾಯ ಮಾಡುತ್ತೆ. ಹಾಗೆ ಒಂದು ಹೊಸದನ್ನು ತಂದ್ಕೊಳ್ಳೋಕ್ಕೆ, ತುಂಬಿಕೊಳ್ಳೋಕ್ಕೆ ಇದು ಎಲ್ಲ ರೀತಿಯ ಒಂದು ದಾರಿಯನ್ನು ತೆರೆದುಕೊಳ್ಳುವಂತೆ ಮಾಡುತ್ತೆ. ಆ ರೀತಿ ಸಹಾಯ ಈ ಸಮಯದಲ್ಲಿ ನೀವು ನಂಬಿದ ಗುರುವಿನ ಶರಣದಲ್ಲಿ ನಿಮಗೆ ಸಿಗ್ತಾ ಇದೆ. ಹಾಗೆ ನೀವು ಮಾಡಿದ ಒಂದು ಒಳ್ಳೆಯ ಉದ್ದೇಶದ ಕರ್ಮಗಳು ಈ ಸಮಯದಲ್ಲಿ ನಿಮಗೆ ಎಲ್ಲ ರೀತಿಯಲ್ಲೂ ಒಂದು ಸಹಾಯವನ್ನು ಮಾಡ್ತಾ ಇದ್ದಾವೆ. ನನ್ನ ಜೀವನದಲ್ಲಿ ಯಾರೂ ಇಲ್ಲ, ಒಂಟಿಯಾಗ್ಬಿಟ್ಟಿದ್ದೀನಿ, ನನ್ನ ಕರ್ಮಗಳು ಯಾವ ರೀತಿ ನನ್ನನ್ನು ಕಾಡ್ತಾ ಇದ್ದಾವೆ ಅಂದರೆ ನನ್ನ ಜೀವನನೇ ಬೇಡ ಅನ್ನೋ ರೀತಿಲಿ ಅಂತ್ಯಗೊಳಿಸ್ಕೊಂಡು ಬಿಡೋಣ ಅನ್ನೋ ರೀತಿಲಿ ನೀವಿದ್ದಾಗ ಬಾಬಾ ಭರವಸೆಯ ರೂಪದಲ್ಲಿ ನಿಮ್ಮ ಜೀವನದಲ್ಲಿ ಬೆಳಕನ್ನು ಚೆಲ್ಲಿದ್ದಾರೆ. ಅದೇ ಕೃತಜ್ಞತಾ ಭಾವ ಈ ಸಮಯದಲ್ಲಿ ನಿಮಗಿದೆ. ಅಂದರೆ ಗುರು ಬಂದಮೇಲೆ ನನ್ನ ಜೀವನದಲ್ಲಿ ಒಂದು ಪರಿವರ್ತನೆ, ಅದ್ಭುತವಾದ ರೀತಿಲಿ ತಿರುವು ಸಿಕ್ಕಿದೆ ಅನ್ನೋ ರೀತಿಲಿ ಒಂದು ದೃಢವಾದ ವಿಶ್ವಾಸದೊಂದಿಗೆ ಇಲ್ಲಿಂದ ಒಂದು ಹೊಸ ಆರಂಭವನ್ನು ನಾನು ಮಾಡಿದ್ದೀನಿ ಅನ್ನೋ ರೀತಿಲಿ ಈ ಸಮಯದಲ್ಲಿ ನೀವೊಂದು ಧನ್ಯವಾದಗಳನ್ನು ಆ ಗುರುವಿಗೆ ಸಮರ್ಪಣೆ ಮಾಡ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ನಿಮ್ಮಲ್ಲಿ ಒಂದು ದಯೆ, ಕರುಣೆ, ಪ್ರೇಮ, ಮಾನವೀಯತೆ, ಹಾಗೆ ಸೌಜನ್ಯ, ಸಂಸ್ಕಾರ ಇವೆಲ್ಲವೂ ಈ ಸಮಯದಲ್ಲಿ ಜಾಗೃತಗೊಂಡಿದ್ದಾವೆ. ಅಂದರೆ ಒಳ್ಳೇದು ಏನಿದೆ ಅವೆಲ್ಲವನ್ನು ನೀವು ನಿಮ್ಮಲ್ಲಿ ಒಂದು ಸಕಾರಾತ್ಮಕ ಊರ್ಜೆಗಳ ಮೂಲಕ ಜಾಗೃತಗೊಳಿಸ್ಕೊಂಡಿದ್ರೆ ಇದು ನಿಮ್ಮ ಕಡೆಗೆ ಒಂದು ಒಳ್ಳೆಯದನ್ನು ಆಕರ್ಷಣೆ ಮಾಡಿಕೊಡ್ತಾ ಇದೆ. ಅಂದರೆ ಯಾವೆಲ್ಲ ರೀತಿಲಿ ನೀವು ಜೀವನದಲ್ಲಿ ದುಃಖವನ್ನು ಅನುಭವಿಸಿದರೆ ಅದಕ್ಕೆ ಪರಿವರ್ತನೆ ಬೇಕು ಅಂತೇಳಿ ಹಂಬಲಿಸಿದ್ರಲ್ಲ, ಅದಕ್ಕೆ ತಕ್ಕ ಹಾಗೆ ಈ ಸಮಯದಲ್ಲಿ ಆ ಎಲ್ಲ ಪರಿವರ್ತನೆಗಳು ಆಕರ್ಷಣೆ ಆಗ್ತಾ ಇದ್ದಾವೆ. ನೀವು ಅಂದ್ಕೊಂಡ ರೀತಿಯಲ್ಲಿ ಬಾಬಾ ನಿಮ್ಮನ್ನು ಸಮಾಧಾನ ಪಡಿಸ್ತಾ ಇದ್ದಾರೆ. ಅಂದರೆ ಅವರು ನಿಮ್ಮನ್ನು ಅವರ ಮಡ್ಲಲ್ಲಿ ಹೊತ್ತು ಸಾಕ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ನೀವು ಹೆದರೋದು ಬೇಡ. ಬಾಬಾರವರ ಪಾದಗಳಲ್ಲಿ ದೃಢವಾದ ವಿಶ್ವಾಸವಿಟ್ಟು ಒಂದು ಒಳ್ಳೆಯ ಕರ್ಮದ ಉದ್ದೇಶವನ್ನು ಹೊಂದಿ ಮುಂದೆ ಸಾಕ್ತಾ ಇದ್ದೀರಾ ಅಂದರೆ ಆ ಕರ್ಮದ ಉದ್ದೇಶ ಬಾಬಾ ಸದಾ ನಿಮ್ಮ ಜೊತೆಗೆ ಇರುವಂತೆ ಮಾಡ್ತಾ ಇದೆ. ರಕ್ಷಣೆಯಾಗಿ, ಮಾರ್ಗದರ್ಶನವಾಗಿ, ಹಂತ ಹಂತವಾಗಿ ನಿಮ್ಮ ಬೇಕು ಬೇಡಗಳನ್ನು ಅವರು ಎಲ್ಲ ರೀತಿಲೂ ಒಂದು ಸಿದ್ಧಪಡಿಸಿ ನಿಮಗೆ ತಂದುಕೊಡುವ ಮೂಲಕ ಅವರು ನಿಮ್ಮ ಸೇವೆಯನ್ನು ಮಾಡ್ತಾ ಇದ್ದಾರೆ, ನೀವು ಅವರ ಸೇವೆಯನ್ನು ಮಾಡ್ತಾ ಇದ್ದೀರಾ ಅಂತೇಳಿ ಇಲ್ಲಿ ನೀವು ಅಂದ್ಕೊಂಡಿದ್ದೀರಾ. ನಿಮ್ಮ ಒಂದು ಒಳ್ಳೆಯ ಶುದ್ಧವಾದ ಯಾಚನೆಗೆ, ಭಕ್ತಿಗೆ, ಸಮರ್ಪಣಾ ಭಾವದ ಶರಣಾಗತಿಗೆ, ಹಾಗೆ ನಿಮ್ಮ ಒಂದು ಒಳ್ಳೆಯ ಉದ್ದೇಶದ ಸೇವೆಗಳಿಗೆ, ಕರ್ಮಗಳಿಗೆ ಮನಸೋತು ಬಾಬಾ ಈ ಸಮಯದಲ್ಲಿ ನಿಮ್ಮ ಎಲ್ಲ ರೀತಿಯ ಒಂದು ನೆಗೆಟಿವಿಟಿ ಆಗಿರ್ಬೋದು, ಹಾಗೆ ಹಿಂದಿನ ಹಳೆಯ ಕರ್ಮಗಳನ್ನು ರಿಮೂವ್ ಮಾಡೋದಾಗಿರ್ಬೋದು, ಹಾಗೆ ನಿಮ್ಮ ಬದುಕಿನಲ್ಲಿರುವ ಕೆಲವು ಅಡ್ಡಿ ಆತಂಕಗಳು, ಹಾಗೆ ಯಾರದ್ದೇ ಆಗಲಿ ಒಂದು ಕೆಟ್ಟ ಪ್ರಭಾವ ಬೀರಿದೆ, ಅದರಿಂದ ನಿಮ್ಮ ಕೆಲಸ ಕಾರ್ಯಗಳಲ್ಲಾಗಿರ್ಬೋದು, ನಿಮ್ಮ ವೈಯಕ್ತಿಕ ಜೀವನದಲ್ಲಾಗಿರ್ಬೋದು, ಇಲ್ಲ ನಿಮ್ಮ ಮನಸ್ಸಿನ ಮೇಲೆ, ಇಲ್ಲ ದೈಹಿಕವಾಗಿ ಯಾವೆಲ್ಲ ರೀತಿಯಲ್ಲಿ ಒಂದು ಬಾಧೆಗಳು ಉಂಟಾಗಿದವೋ ಅವೆಲ್ಲವನ್ನು, ಅಂತಹ ಎಲ್ಲ ಬ್ಲ್ಯಾಕೇಜ್ಗಳನ್ನು ಹೊರ ಹಾಕ್ತಾ ಇದ್ದಾರೆ. ಅಂದರೆ ನಿಮ್ಮಿಂದ ಅವುಗಳನ್ನು ದೂರ ತಳ್ಳಿ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯದನ್ನು ತುಂಬಿಸೋದ್ರ ಜೊತೆಗೆ ನಿಮಗೆ ಒಂದು ಒಳ್ಳೆಯ ದಡವನ್ನು ಸೇರಿಸಲಿಕ್ಕೆ ಎಲ್ಲ ರೀತಿಯ ತಯಾರಿಯನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಖಂಡಿತ ಈ ಸಮಯದಲ್ಲಿ ನೀವು ಗುರುವಿನಲ್ಲಿ ಎಷ್ಟು ದೃಢವಾದ ನಂಬಿಕೆ ಇಟ್ಟು ಸಾಕ್ತಾ ಹೋಗ್ತೀರೋ ಅಷ್ಟೇ ನಿಮ್ಮ ಜೀವನ ಪರಿವರ್ತನೆಯ ರೂಪವನ್ನು ಪಡ್ಕೊಳ್ಳುತ್ತೆ, ಅದು ನಿಮ್ಮ ಭವಿಷ್ಯವನ್ನು ನಿಮಗೆ ರೂಪಿಸಿಕೊಡುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಇದೇ ರೀತಿಯ ಒಂದು ಸೈಕ್ಲಿಂಗ್ ನಿಮ್ಮ ಜೀವನದಲ್ಲಿ ಈಗ ನೀವು ಹೊಂದಿದ್ದೀರಾ, ಅಂದರೆ ಪರಿವರ್ತನೆಯ ಮೂಲಕ ಸಾಕ್ತಾ ಇದ್ದೀರಾ. ಈ ಪರಿವರ್ತನೆ ನಿಮ್ಮ ಮನಸ್ಸನ್ನು ದೃಢವಾಗಿಸೋದ್ರ ಜೊತೆಗೆ ಕನಸುಗಳನ್ನು ನನಸು ಮಾಡಿಕೊಳ್ಳುವಲ್ಲಿ ನಿಮಗೆ ಸಹಾಯ ಮಾಡ್ತಾ ಇದೆ. ಒಟ್ಟಾರೆಯಾಗಿ ಕರ್ಮ ಅನ್ನೋದು ನಿಮ್ಮ ಜೊತೆ ಒಂದು ಸ್ನೇಹಕ್ಕೆ ಒಳಗಾಗಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಯಾಕಂದರೆ ನಿಮ್ಮ ಉದ್ದೇಶವೇ ಒಳ್ಳೆಯದಿದೆ, ಹಾಗಾಗಿ ಆ ಕರ್ಮವೂ ಕೂಡ ಒಳ್ಳೆಯ ಉದ್ದೇಶದ ಪ್ರತಿಫಲವನ್ನು ಈ ಸಮಯದಲ್ಲಿ ನಿಮ್ಮೆಡೆಗೆ ತರ್ತಾ ಇದೆ. ಹಾಗಾಗಿ ಇಲ್ಲಿ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಭಗವಂತನ ಚಿಂತನೆ ಮಾಡಿ ಆ ಗುರುವಿನ ಪಾದಗಳಲ್ಲಿ ಇನ್ನೂ ದೃಢವಾದ ವಿಶ್ವಾಸವಿಟ್ಟು ಶರಣಾಗ್ತಾ ಹೋಗಿ. ನೀವೆಷ್ಟು ಅವರಲ್ಲಿ ಒಂದು ಸಮರ್ಪಣೆ ಆಗ್ತೀರೋ ಅಷ್ಟೇ ನಿಮ್ಮ ಜೀವನದಲ್ಲಿ ವಿಭಿನ್ನವಾದ ಒಂದು ಪರಿವರ್ತನೆಗಳು ನಿಮ್ಮನ್ನು ಸಂತೋಷಪಡಿಸ್ತವೆ, ನೆಮ್ಮದಿಯಾಗಿ ಇಡಲಿಕ್ಕೆ, ಶಾಂತಿಯಾಗಿ ಇಡಲಿಕ್ಕೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತವೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಲವಾರು ವರ್ಷಗಳಿಂದ ಒಂದು ಹಣದ ಸಮಸ್ಯೆಯಲ್ಲಿ, ಅಂದರೆ ಹಣ ಬರಬೇಕಾಗಿತ್ತು, ಆ ಸಮಸ್ಯೆ ನಿವಾರಣೆನೇ ಆಗ್ತಾ ಇಲ್ಲ. ಈಗಲೂ ಕೂಡ ಅನೇಕ ರೀತಿಯ ಅಡ್ಡಿ ಆತಂಕಗಳಾಗಿರ್ಬೋದು, ಅನೇಕ ರೀತಿಯ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀರಾ, ಅದರಿಂದ ತುಂಬಾ ನೋವು ಅನುಭವಿಸ್ತಾ ಇದ್ದೀರಾ. ಆದರೆ ಇದೇ ತಿಂಗಳಲ್ಲಿ ಅದಕ್ಕೊಂದು ಪರಿವರ್ತನೆ ಸಿಗ್ತಾ ಇದೆ. ಒಟ್ಟಾರೆಯಾಗಿ ಅಲ್ಲಿ ಬ್ಲ್ಯಾಕೇಜ್ ಏನು ಉಂಟಾಗಿತ್ತಲ್ಲ ಹಣ ಬರಬೇಕಾಗಿರೋ ಜಾಗದಲ್ಲಿ, ಅಲ್ಲಿ ನಿಮಗೆ ಒಂದು ಪರಿವರ್ತನೆ ಸಿಗುತ್ತೆ. ಒಂದು ದಿಢೀರನೆ ಒಂದು ಬದಲಾವಣೆ, ಆಶ್ಚರ್ಯ ಪಡುವಂಥ ರೀತಿಯಲ್ಲಿ ಅಲ್ಲಿ ಸುಧಾರಣೆಯನ್ನು ಕಾಣ್ತೀರ. ಒಟ್ಟಾರೆಯಾಗಿ ನೀವು ಇಷ್ಟು ವರ್ಷ ಏನು ಒಂದು ಹೋರಾಟ ಮಾಡಿದ್ರಿ, ಎಷ್ಟೆಲ್ಲ ಒಂದು ರೀತಿಯ ನೋವುಗಳನ್ನು, ಅವಮಾನಗಳನ್ನು ಸಹಿಸ್ಕೊಂಡಿದ್ರಲ್ಲ, ಅದೆಲ್ಲದಕ್ಕೂ ಈ ಸೆಪ್ಟೆಂಬರ್ ತಿಂಗಳಲ್ಲಿ ನಿಮಗೊಂದು ಅದ್ಭುತವಾದ ಪರಿವರ್ತನೆ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಕರ್ಮ ಕಳ್ಕೊಳ್ಳೋಕ್ಕೆ ಇದೊಂದು ಶುದ್ಧವಾದ ತಿಂಗಳು ಅಂತಲೇ ಹೇಳ್ಬೋದು. ಹಾಗಾಗಿ ನಿಮ್ಮ ಪವಿತ್ರವಾದ ಆತ್ಮಕ್ಕೆ ತಕ್ಕ ಹಾಗೆ ಕೆಲವು ಸೋಲ್ ಎನರ್ಜಿಗಳು ಕೂಡ ಇಲ್ಲಿ ನಿಮ್ಮ ಸಹಾಯಕ್ಕೆ ಬಂದು ನಿಲ್ತವೆ. ಹಾಗಾಗಿ ಈ ಸಮಯದ ಎನರ್ಜಿಯ ಪ್ರಕಾರ ಕೆಲವು ಒಂದು ಕರ್ಮಗಳು ನಿಮಗೆ ಈ ಸಮಯದಲ್ಲಿ ಸಹಾಯಕ್ಕೆ ನಿಂತಿದ್ದಾವೆ. ಹಾಗಾಗಿ ನಿಮ್ಮ ಹಳೆಯ ಕರ್ಮಗಳು ಇಲ್ಲಿ ಕಳೆದುಕೊಳ್ಳೋಕ್ಕೆ ಅನೇಕ ರೀತಿಯ ದಾರಿಗಳನ್ನು ತೆರೆದುಕೊಳ್ಳುವಂತೆ ಮಾಡಿದ್ದಾವೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿದ್ದು ಈ ಸಮಯದಲ್ಲಿ ಆದಷ್ಟು ಬೇಗನೆ ನಡೆಯುತ್ತೆ ಅನ್ನೋ ರೀತಿಲಿ ವಿಚಾರ ಬರ್ತಾ ಇದೆ. ನಂಬಿಕೆ ದೃಢವಾಗಿರಬೇಕು, ಶ್ರದ್ಧೆಯಿಂದ ಕೂಡಿರಬೇಕು, ಹಾಗೆ ಸಮರ್ಪಣಾ ಭಾವದ ಶರಣಾಗತಿಯಿಂದ ಆ ಗುರುವಿನಲ್ಲಿ ನಿಮ್ಮ ಎಲ್ಲ ರೀತಿಯ ಒಂದು ಕನಸುಗಳಾಗಿರ್ಬೋದು, ಇಚ್ಛೆಗಳಾಗಿರ್ಬೋದು, ಹಾಗೆ ಕೆಲವು ಸಮಸ್ಯೆಗಳಿಗೆ ಪರಿಹಾರ ಬೇಕಲ್ಲ, ಆ ಎಲ್ಲ ವಿಚಾರಗಳನ್ನು ಸಮರ್ಪಣೆ ಮಾಡಿ ನೀವು ಪ್ರಾಮಾಣಿಕ ಪ್ರಯತ್ನ ಪಡಿ, ಖಂಡಿತವಾಗಿಯೂ ನಾನು ನಿಮಗೆ ದಾರಿ ತೋರಿಸ್ತೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಮೆಸೇಜ್ ಕೊಡ್ತಾ ಇದ್ದಾರೆ. ಈ ಸಮಯದಲ್ಲಿ ನಿಮ್ಮ ಹಳೆಯ ಕರ್ಮಗಳು ನಿಮಗೆ ಯಾವ ರೀತಿಯ ಒಂದು ದಾರಿಯನ್ನು ತೋರಿಸ್ತಾ ಇದ್ದಾವೆ? ಹಳೆಯ ಕರ್ಮದ ಪ್ರಭಾವದಿಂದ ಕೆಲವು ಅಡೆತಡೆಗಳಾಗಿರ್ಬೋದು, ನಿರಾಸೆಗಳಾಗಿರ್ಬೋದು, ಕೆಲವು ಸಮಸ್ಯೆಗಳಾಗಿರ್ಬೋದು ನಿಮ್ಮನ್ನು ಕೆಲವು ಪರೀಕ್ಷೆಗಳಿಗೆ ದೂಡಿವೆ. ಆದರೆ ಅವುಗಳು ನಿಮ್ಮನ್ನು ಹಿಂಸೆ ಮಾಡಲಿಕ್ಕೆ ಬಂದಿಲ್ಲ, ಇಲ್ಲವೇ ನಿಮ್ಮ ಜೀವನವನ್ನು ಅಂತ್ಯಗೊಳಿಸಲಿಕ್ಕೆ ಬಂದಿಲ್ಲ. ಒಂದು ಹೊಸ ಜೀವನದ ಅಧ್ಯಾಯವನ್ನು ಶುರು ಮಾಡಿಸ್ಲಿಕ್ಕೆ, ನಿಮ್ಮನ್ನು ಗಟ್ಟಿಗೊಳಿಸ್ಲಿಕ್ಕೆ, ಬಲಗೊಳಿಸ್ಲಿಕ್ಕೆ, ಅಂದರೆ ಆ ಸಮಸ್ಯೆಗಳಿಂದ ಹೊರಗೆ ಬರುವ ದಾರಿಯನ್ನು ಸೂಚಿಸಲಿಕ್ಕೆ ಬಂದಿದ್ದಾವೆ. ಕೆಲವು ಪಾಠಗಳನ್ನು ಕಲಿಸ್ತವೆ, ಹಾಗೆ ಕೆಲವು ಕೆಟ್ಟ ಕರ್ಮಗಳನ್ನು ಕಳ್ಕೊಳ್ಳೋಕ್ಕೆ ದಾರಿಯನ್ನು ತೋರಿಸ್ತಾ ಇದ್ದಾವೆ. ನಿಮ್ಮಲ್ಲಿರುವ, ನಿಮ್ಮ ಹಿಂದಿನ ಹಳೆಯ ಕರ್ಮದಲ್ಲಿರುವ ಕೆಲವು ದೋಷಗಳನ್ನು ನಿವಾರಣೆ ಮಾಡ್ಕೊಳ್ಳೋಕ್ಕೆ ಈ ರೀತಿಯಾಗಿ ಗುರುವಿನ ಮೂಲಕ ನಿಮಗೆ ಒಂದು ದಾರಿಯನ್ನು ತೋರಿಸ್ಲಿಕ್ಕೆ ನಿಮ್ಮ ಜೀವನದಡೆಗೆ ಬಂದಿದ್ದಾವೆ. ಇವೆಲ್ಲವನ್ನು ಸಹಿಸ್ಕೊಂಡಿದ್ದೀರಾ, ಸಹನೆಯಿಂದ, ತಾಳ್ಮೆಯಿಂದ ಇಷ್ಟು ವರ್ಷಗಳ ಕಾಲ ಕಾದಿದ್ದೀರಾ. ಅಲ್ಲಿಗೆ ಇನ್ನು ಉಳಿದ ಅರ್ಧ ಭಾಗ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯದು ನಿಮ್ಮ ಕಡೆ ಆಕರ್ಷಣೆ ಆಗುತ್ತೆ. ಅಲ್ಲಿಗೆ ನಿಮ್ಮನ್ನು ಸೆರೆ ಹಿಡಿದಿದ್ದ ಕೆಲವು ಕೆಟ್ಟ ಕರ್ಮಗಳು ಅಂದರೆ ಅವು ನಿಮಗೆ ಈಗ ಒಂದು ಒಳ್ಳೆಯ ದಾರಿಯನ್ನು ತೋರಿಸ್ತಾ ಇದ್ದಾವೆ. ಅಂದರೆ ನೀವೇನು ಹಿಂದೆ ಒಂದು ಹಳೆಯ ಕರ್ಮದಲ್ಲಿ ಬಂಧಿತರಾಗಿದ್ರಲ್ಲ, ಅದರಲ್ಲಿ ಒಂದು ಬ್ಲ್ಯಾಕೇಜ್ಗಳು ಉಂಟಾಗಿ ಅಲ್ಲಿಂದ ನಿಮಗೆ ನಿರಾಸೆ, ದುಃಖ, ನೋವು, ಸಂಬಂಧದಲ್ಲಿ, ವೈಯಕ್ತಿಕ ಸಂಬಂಧದಲ್ಲಿ ಯಾವುದೋ ರೀತಿ ನೋವುಗಳು ಸಿಗ್ತಾ ಇದ್ವು ಅಂದರೆ ಅದೇ ಒಂದು ಹಳೆಯ ಕರ್ಮ ಹೊಸ ಒಂದು ಬದುಕಿಗೆ ದಾರಿ ಮಾಡಿಕೊಡ್ತಾ ಇದೆ. ನಿಮ್ಮ ಅಂತರಂಗದ ಬೆಳಕನ್ನು ಕಂಡುಕೊಳ್ಳೋಕ್ಕೆ, ಅಂದರೆ ನೀವೆಲ್ಲಿ ತಪ್ಪು ಮಾಡಿದ್ದೀರಾ, ಅದನ್ನು ಹೇಗೆ ಸುಧಾರಣೆ ಮಾಡ್ಕೊಳ್ಬೇಕು, ಆಧ್ಯಾತ್ಮಿಕ ಪಯಣದಲ್ಲಿ ಸಾಗ್ತಾ ಇರೋದು, ಕರ್ಮಗಳಲ್ಲಿ ವಿಶ್ವಾಸವಿಟ್ಟು ನಡ್ಕೊಳ್ತಾ ಇರೋದು, ಒಂದು ಬದಲಾವಣೆಯನ್ನು ಕಂಡುಕೊಳ್ತಾ ಇರೋದು, ಒಟ್ಟಾರೆಯಾಗಿ ನಿಮ್ಮನ್ನು ಆ ಹಳೆಯ ಕರ್ಮ ಒಂದು ಬೆಳಕಿನತ್ತ ಕೊಂಡೊಯ್ತಾ ಇದೆ. ಅಂದರೆ ಕತ್ತಲೆಯಿಂದ ಸ್ವಯಂ ಅದು ಬೆಳಕಿನತ್ತ ನಿಮ್ಮನ್ನು ನಡೆಸ್ತಾ ಇದೆ. ಈ ರೀತಿಯ ಅನುಭವದಲ್ಲಿ ನೀವಿದ್ದೀರಾ. ಹಾಗಾಗಿ ಕೆಲವು ಪರಿವರ್ತನೆಗಳು ನಿಮಗೆ ಸಿಗ್ತಾ ಇದ್ದಾವೆ. ಅಂದರೆ ಈ ಸಮಯದಲ್ಲಿ ದೇವರಲ್ಲಿ ನೀವಿಟ್ಟ ವಿಶ್ವಾಸ ಆಗಿರ್ಬೋದು, ಹಾಗೆ ಸೇವೆ, ದಾನ, ಧರ್ಮ, ಕರುಣೆ, ಒಳ್ಳೆಯ ಉದ್ದೇಶದ ಕರ್ಮಗಳ ಭಾವದಿಂದ ನೀವು ನಡೀತಾ ಇರೋದಾಗಿರ್ಬೋದು. ಒಟ್ಟಾರೆಯಾಗಿ ಗುರುವಿನ ಶರಣದಲ್ಲಿದ್ದೀರಾ ಅಂದರೆ ಇಲ್ಲಿ ನಿಮಗೆ ಒಂದು ಉತ್ತಮವಾದ ಶಿಕ್ಷಣ ಸಿಕ್ಕಿದೆ. ಅಲ್ಲಿಗೆ ನಿಮ್ಮ ಕೆಟ್ಟ ಕರ್ಮ ಕಳ್ಕೊಳ್ಳೋಕ್ಕೆ ದಾರಿಯನ್ನು ನೀವೇ ಮಾಡ್ಕೊಳ್ತಾ ಇದ್ದೀರಾ. ಹಳೆಯ ಕರ್ಮಗಳು ಮುಕ್ತಾಯಗೊಳ್ತಾ ಇದ್ದಾವೆ, ಹೊಸ ಅಧ್ಯಾಯಗಳು ಶುರುವಾಗ್ತಾ ಇದ್ದಾವೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಹೊಸ ಅವಕಾಶಗಳು, ಸಂಬಂಧಗಳಲ್ಲಿ ಒಂದು ಒಳ್ಳೆಯ ರೀತಿಯ ಬದಲಾವಣೆ, ಹೊಸ ಸಂಬಂಧಗಳು, ಒಟ್ಟಾರೆಯಾಗಿ ನಿಮ್ಮ ಜೀವನದಲ್ಲಿ ಹೊಸದೊಂದು ಅಧ್ಯಾಯ ಶುರುವಾಗ್ತಾ ಇದೆ. ವೈಯಕ್ತಿಕ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳು ಬೆಳಕಿನ ರೂಪವನ್ನು ಪಡ್ಕೊಳ್ತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ಗುರುವು ನಿಮಗೆ ಒಂದು ಸೂಚನೆಯನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ಅಂದರೆ ಈ ತಿಂಗಳಲ್ಲೇ ಕೆಲವೊಂದು ವಿಚಾರದಲ್ಲಿ ಪರಿವರ್ತನೆ ಸಿಗತ್ತೆ. ಅಂದರೆ ವಿವಾಹದಲ್ಲಿ ಏನೆಲ್ಲ ಒಂದು ಅಡೆತಡೆ ಉಂಟಾಗಿತ್ತೋ ಖಂಡಿತವಾಗಿ ಅವೆಲ್ಲವೂ ನಿವಾರಣೆ ಮಾಡ್ಕೊಳ್ತೀರಾ. ನೀವು ಅಂದ್ಕೊಂಡಿದ್ದ ರೀತಿಯಲ್ಲಿ ನಿಮಗೆ ಕಂಕಣ ಭಾಗ್ಯ ಕೂಡಿ ಬರುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಕೆಲವು ಕೆಟ್ಟದನ್ನು ಅಂದರೆ ದೋಷಗಳನ್ನಾಗಿರ್ಬೋದು, ನಿಮ್ಮ ನೋವುಗಳನ್ನಾಗಿರ್ಬೋದು, ಇಲ್ಲ ಅನೇಕ ರೀತಿಯ ಸಮಸ್ಯೆಗಳನ್ನಾಗಿರ್ಬೋದು, ಇಲ್ಲ ಕೆಲವು ತಪ್ಪು ನಿರ್ಧಾರಗಳಿಂದ ನೀವೇ ನಿಮ್ಮ ಕೈಯಾರೆ ಮಾಡಿಕೊಂಡಿರುವ ಕೆಲವು ಅಪರಾಧಗಳಿಂದ ಕ್ಷಮೆಯನ್ನು ಏನು ಯಾಚಿಸ್ತಾ ಇದ್ರಲ್ಲ ಬಾಬಾರವರಲ್ಲಿ, ಅವು ಎಲ್ಲವನ್ನ ಬಾಬಾ ದುನಿಯಲ್ಲಿ ಹಾಕಿ ಈ ಸಮಯದಲ್ಲಿ ಸುಡ್ತಾ ಇದ್ದೀನಿ ಅನ್ನೋ ರೀತಿಲಿ ಹೇಳ್ತಾ ಇದ್ದಾರೆ. ಅಂದರೆ ನಿಮ್ಮ ನೋವು, ನಿಮ್ಮ ಯಾವುದೇ ರೀತಿ ಒಂದು ಆಲಸ್ಯ ಇರ್ಬೋದು, ಇಲ್ಲ ಯಾರದೋ ಬಗ್ಗೆ ಹೊಟ್ಟೆ ಕಿಚ್ಚಿನ ಭಾವ ಮೂಡಿಸ್ಕೊಂಡಿರ್ಬೋದು, ಇಲ್ಲ ಶತ್ರುತ್ವ, ಕೋಪ, ಇವೆಲ್ಲ ದ್ವೇಷ ಎಲ್ಲವನ್ನ ನೀವು ಒಂದಲ್ಲ ಒಂದು ಸಮಯದಲ್ಲಿ ನಿಮ್ಮ ಮನಸ್ಸಲ್ಲಿ ಮೂಡಿಸ್ಕೊಂಡಿದ್ರಿ. ಅವೆಲ್ಲವನ್ನ ಈಗ ನಾನು ದುನಿಯಲ್ಲಿ ಹಾಕಿ ಸುಟ್ಟು ನಿಮ್ಮನ್ನು ಪರಿಶುದ್ಧವಾಗಿಸ್ತಾ ಇದ್ದೀನಿ, ಕ್ಲೈನ್ಸ್ ಮಾಡ್ತಾ ಇದ್ದೀನಿ. ಅಲ್ಲಿಗೆ ಟಾಕ್ಸಿಕ್ ಅನ್ನೋದು ನಿಮ್ಮ ಜೀವನದಿಂದ, ನಿಮ್ಮ ದೇಹದಿಂದ, ನಿಮ್ಮ ಮನಸ್ಸಿನಿಂದ ದೂರವಾಗತ್ತೆ. ಒಟ್ಟಾರೆಯಾಗಿ ನಿಮ್ಮ ಕಡೆ ಒಂದು ಒಳ್ಳೆಯದನ್ನೋದು ಆಕರ್ಷಣೆ ಮಾಡುತ್ತೆ. ಅಂಥ ಒಂದು ವಾತಾವರಣವನ್ನು ನಿಮ್ಮ ಸುತ್ತ ನಾನು ಸೃಷ್ಟಿಸಿ ಕೊಡ್ತಾ ಇದ್ದೀನಿ ಒಂದು ಸಕಾರಾತ್ಮಕ ಊರ್ಜೆಗಳ ಮೂಲಕ ಅನ್ನೋ ರೀತಿ ಬಾಬಾ ನಿಮಗೆ ಒಂದು ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ನೀವು ಕೆಟ್ಟದನ್ನು ಕಳ್ಕೊಳ್ತಾ ಇದ್ದೀರಾ, ಒಳ್ಳೆಯದನ್ನು ಕೂಡಿಸ್ಕೊಳ್ತಾ ಇದ್ದೀರಾ. ಅಲ್ಲಿಗೆ ನಿಮ್ಮ ಜೀವನದಲ್ಲಿ ಕೆಟ್ಟದು ಹೇಳ ಹೆಸರಿಲ್ಲದಂತೆ ಮಾಯವಾಗುತ್ತೆ. ಒಳ್ಳೆಯದು ಕೂಡ್ತಾ ಹೋದಷ್ಟು ನಿಮ್ಮ ಜೀವನ, ನಿಮ್ಮ ಭವಿಷ್ಯ ಒಂದು ಒಳ್ಳೆಯ ರೀತಿಯಲ್ಲಿ ರೂಪುಗೊಳ್ತಾ ಹೋಗುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಕೆಲವು ಸೂಚನೆಗಳನ್ನು ಕೊಡೋದ್ರ ಮೂಲಕ ಬ್ಲೆಸ್ಸಿಂಗ್ಗಳನ್ನು ಕೊಡ್ತಾ ಇದ್ದಾರೆ. ನಾನು ನಿನ್ನ ಜೊತೆಗಿದ್ದೀನಿ, ಯಾರೇ ಕೈ ಬಿಟ್ಟರು ನಾನು ಯಾವತ್ತಿಗೂ ಕೂಡ ನಿನ್ನ ಕೈಯನ್ನು ಬಿಡೋದಿಲ್ಲ, ನಾನು ನಿನ್ನ ಜೊತೆಗಿರ್ತೀನಿ. ಯಾರು ಯಾವುದೇ ರೀತಿಯಲ್ಲಿ ನಿಂಗೆ ಮೋಸ ಮಾಡಲಿ, ಇಲ್ಲ ಕೆಟ್ಟದನ್ನು ಮಾಡಲಿ, ಅದಕ್ಕೆ ನಾನು ಹೊಸದೊಂದನ್ನು ದಾರಿಯನ್ನು ತೆರೆದುಕೊಳ್ಳುವಂತೆ ಮಾಡ್ತಾ ಹೋಗ್ತೀನಿ. ಕೆಟ್ಟದನ್ನು ಕಳಿತೀನಿ, ಒಳ್ಳೆಯದನ್ನು ಉಳಿಸ್ತೀನಿ. ನಿನ್ನಿಂದ ಏನೆಲ್ಲ ದೂರ ಆಯಿತೋ ಅದು ಕೆಟ್ಟದೇ ಆಗಿತ್ತು, ಅದಕ್ಕೋಸ್ಕರನೇ ಅದು ದೂರ ಆಗಿದೆ ಅಂತೇಳಿ ಅನ್ಕೋ. ಹಾಗೆ ನಿನಗೊಂದು ಹೊಸ ಜೀವನ, ಹೊಸ ಭವಿಷ್ಯ, ಹೊಸದೊಂದು ತಿರುವನ್ನು ನಾನು ತಂದು ಕೊಡ್ತೀನಿ, ಆ ನಂಬಿಕೆ ಇಡು. ಅದಕ್ಕೆ ಪ್ರತಿಯಾಗಿ ನಾನು ನಿನ್ನ ಜೀವನದಲ್ಲಿ ವಿಶ್ವಾಸವನ್ನು ಮೂಡಿಸ್ತೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಈ ಸಮಯದಲ್ಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಸಮಯದ ಎನರ್ಜಿ ಪ್ರಕಾರ ಈ ತಿಂಗಳಲ್ಲಿ ನೀವು ಹೆಚ್ಚು ಒಂದು ಕರ್ಮಗಳನ್ನು ಮಾಡಬೇಕು. ಯಾವ ರೀತಿ ಅಂದರೆ ನಿಮ್ಮಲ್ಲಿ ಒಂದು ಮನಸ್ಸಲ್ಲಿ ಒಳ್ಳೆಯದನ್ನು ಮೂಡಿಸ್ಕೊಳ್ಳೋದ್ರ ಜೊತೆಗೆ ಒಳ್ಳೆಯದನ್ನು ಯೋಜಿಸಬೇಕು, ಯೋಚಿಸಬೇಕು. ಹಾಗೆ ಕೈಲಾದಷ್ಟು ದಾನ ಧರ್ಮದ ಸೇವೆಯನ್ನು ಮಾಡಬೇಕು. ಪ್ರಾಣಿಗೆ ಆಗಿರ್ಬೋದು, ಪಕ್ಷಿಗಳಿಗೆ ಆಗಿರ್ಬೋದು. ಈ ಸಮಯದಲ್ಲಿ ಮಾಡುವ ದಾನ ಧರ್ಮದ ಸೇವೆ ನಿಮ್ಮ ಕರ್ಮದಲ್ಲಿ ಅನೇಕ ರೀತಿಯ ವಿಶೇಷತೆಗಳನ್ನು ತುಂಬಿಸುತ್ತೆ. ಹಾಗೆ ಒಂದು ನಕಾರಾತ್ಮಕ ಭಾವವನ್ನು ತಗ್ಗಿಸುತ್ತೆ. ಹಾಗೆ ಸಕಾರಾತ್ಮಕತೆಯನ್ನು ಪಡ್ಕೊಂಡು ಧೈರ್ಯವಾಗಿ ಬಂದಿರುವ ಸಮಸ್ಯೆಗಳನ್ನಾಗಿರ್ಬೋದು, ಜನರನ್ನಾಗಿರ್ಬೋದು, ಎಷ್ಟೇ ಒಂದು ರೀತಿಯ ತೊಂದರೆಯನ್ನು ಕೊಡ್ತಾ ಇದ್ದಾರೆ ಅಂದರೆ ಆ ವಿಚಾರದಲ್ಲಿ ನೀವು ಧೈರ್ಯವಾಗಿ ಅದನ್ನು ಎದುರಿಸ್ತೀರಾ. ನ್ಯಾಯ ನಿಮ್ಮ ಪರವಾಗಿಯೇ ಸಿಗತ್ತೆ. ಯಾಕಂದರೆ ಗುರು ಈ ಸಮಯದಲ್ಲಿ ನಿಮ್ಮ ಜೊತೆ ಇದ್ದಾರೆ. ಗುರುವಿನ ಬಲ ನಿಮಗೆ ಇರೋದ್ರಿಂದ ಈ ಸಮಯದಲ್ಲಿ ಯಾರೂ ಕೂಡ ನಿಮಗೆ ಕೆಟ್ಟದನ್ನು ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಇನ್ನೂ ದೃಢವಾದ ವಿಶ್ವಾಸದೊಂದಿಗೆ ಅವರ ಪಾದಗಳಲ್ಲಿ ಶರಣಾಗ್ತಾ ಹೋಗ್ರಿ. ನೀವು ಮಾಡ್ತಾ ಇರುವ ಒಂದು ಒಳ್ಳೆಯ ಕೆಲಸದಿಂದ ಆಗಿರ್ಬೋದು, ಹಾಗೆ ಸೇವೆಗಳಿಂದ ಆಗಿರ್ಬೋದು, ಹಾಗೆ ಒಳ್ಳೆಯ ಕರ್ಮದ ಉದ್ದೇಶದಿಂದ ನಿಮ್ಮ ಮನಸ್ಸಿಗೆ ಶಾಂತಿ ಸಿಗ್ತಾ ಇದೆ, ಭರವಸೆ ಮೂಡ್ತಾ ಇದೆ, ಹಾಗೆ ಕಳ್ಕೊಂಡಿದ್ದೆಲ್ಲವನ್ನು ಪಡ್ಕೊಳ್ತೀನಿ ಅನ್ನುವ ಆತ್ಮವಿಶ್ವಾಸ ಹೆಚ್ಚಾಗ್ತಾ ಇದೆ. ಒಳ್ಳೆಯದು ಕೂಡ ನಿಮ್ಮ ಕಡೆ ಹರಿದು ಬರ್ತಾ ಇದೆ. ಗುರುವಿನ ಬಲದ ರೂಪದಲ್ಲಿ, ರಕ್ಷಣೆಯ ರೂಪದಲ್ಲಿ, ಮಾರ್ಗದರ್ಶನದ ರೂಪದಲ್ಲಿ, ದೇವರ ಕೃಪೆಯ ರೂಪದಲ್ಲಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಈ ತಿಂಗಳಲ್ಲಿ ನಿಮ್ಮ ಪೂರ್ವಜರ ಆಶೀರ್ವಾದ ನಿಮಗೆ ಬಹಳವಾಗಿ ಸಿಗುತ್ತೆ. ಹಾಗಾಗಿ ಅವರ ಸ್ಮರಣೆಯನ್ನು ಮಾಡಿ, ಅವರ ಸ್ಮರಣೆಯೊಂದಿಗೆ ನಿಮ್ಮ ಕೈಲಾದರೆ ದಾನ ಧರ್ಮದ ಸೇವೆಯನ್ನು ಖಂಡಿತವಾಗಿಯೂ ಮಾಡಿ.
ಹಳೆಯ ಕರ್ಮಗಳು ನಿಮ್ಮನ್ನು ಹಿಂಸಿಸ್ತಾ ಇಲ್ಲ, ನಿಮ್ಮನ್ನು ಗಟ್ಟಿಗೊಳಿಸಲಿಕ್ಕೆ ಬರ್ತಾ ಇದ್ದಾವೆ. ಅಂದರೆ ನಿಮ್ಮಿಂದ ಕೆಟ್ಟದನ್ನು ಕಳೆದು ಒಳ್ಳೆಯದನ್ನು ಕೂಡಿಸಲು ಬರ್ತಾ ಇದ್ದಾವೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ಅದನ್ನು ನೀವು ಅರ್ಥ ಮಾಡ್ಕೊಂಡಿದ್ದೀರಾ ಈ ಸಮಯದಲ್ಲಿ. ಹಾಗಾಗಿ ನಿಮ್ಮಲ್ಲಿ ಒಂದು ಪ್ರೀತಿ, ದಯೆ, ಕರುಣೆ, ಪ್ರೇಮದ ಭಾವ ನಂಬಿಕೆಯೊಂದಿಗೆ ಮೂಡಿ ಪ್ರೀತಿಯಿಂದ ನೀವು ವ್ಯವಹರಿಸೋದನ್ನು ಕಲ್ತಿದ್ದೀರಾ. ಒಟ್ಟಾರೆಯಾಗಿ ಹಳೆಯ ಕರ್ಮದ ಬಾಗಿಲುಗಳು ಮುಚ್ಚುತ್ತಾ ಹೋಗ್ತಾ ಇದ್ದಾವೆ ನಿಧಾನವಾಗಿ. ಹೊಸ ಒಂದು ಒಳ್ಳೆಯ ದಾರಿಯ ಬೆಳಕಿನ ಬಾಗಿಲತ್ತ ನೀವು ಸಾಕ್ತಾ ಇದ್ದೀರಾ. ಹಾಗಾಗಿ ಈ ಸಮಯದಲ್ಲಿ ನೀವು ಏನು ಮ್ಯಾನಿಫೆಸ್ಟ್ ಮಾಡ್ತೀರೋ ಅದು ನಿಮಗೆ ದಕ್ಕತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಯಾಕಂದರೆ ಒಳ್ಳೆಯ ಉದ್ದೇಶದಿಂದ ನೀವು ಏನೇ ಮಾಡಿದರೂ ಕೂಡ ಆ ಉದ್ದೇಶ ನಿಮಗೆ ಒಳ್ಳೆಯದನ್ನೇ ತಂದುಕೊಡುತ್ತೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಮಕ್ಕಳ ಪರವಾಗಿ ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಾ. ಕೆಲಸ ಬೇಕು, ಇಲ್ಲ ಅವರಿಗೊಂದು ಒಳ್ಳೆಯ ಜೀವನ ಸಿಗಬೇಕು, ಇಲ್ಲ ಅವರಿಗೊಂದು ಮಗು ಆಗಬೇಕು, ಮದುವೆ ಆಗಬೇಕು, ಅವರ ಮುಂದಿನ ಜೀವನ ಸುರಕ್ಷಿತವಾಗಿರಬೇಕು. ಒಟ್ಟಾರೆಯಾಗಿ ಅವರು ಹೊಸದಾಗಿ ಮದುವೆ ಆಗಿದ್ದಾರೆ ಅಂದರೆ ಅವರ ಜೀವನ ಅಂದರೆ ಗಂಡ ಹೆಂಡತಿಯ ಜೀವನ ಒಂದು ಒಳ್ಳೆಯ ರೀತಿಯಲ್ಲಿ ಸಾಗಬೇಕು, ಅವರಿಗೆ ಸರಳವಾಗಿ ಆದರೂ ಪರವಾಗಿಲ್ಲ ಒಂದು ಬದುಕಿನ ವಾಸ್ತವತೆ ಅರ್ಥ ಆಗಬೇಕು ಅಂಥೇಳಿ ನೀವು ಯಾವೆಲ್ಲ ರೀತಿಯಲ್ಲೂ ನಿಮ್ಮ ಮಕ್ಕಳ ಪರವಾಗಿ ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಲ್ಲ, ಆ ಪ್ರಾರ್ಥನೆಗೆ ಫಲ ಸಿಗ್ತಾ ಇದೆ. ಖಂಡಿತವಾಗಿಯೂ ಆ ಗುರು ನಿಮಗೆ ಸಹಕರಿಸ್ತಾ ಇದ್ದಾರೆ, ಸ್ಪಂದಿಸ್ತಾ ಇದ್ದಾರೆ, ನಿಮ್ಮ ಸಂಪರ್ಕಕ್ಕೆ ನೇರವಾಗಿ ಬಂದು ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಎಷ್ಟು ನೀವು ದೃಢವಾಗಿ ಗುರುವಿನಲ್ಲಿ ಶರಣಾಗ್ತಾ ಹೋಗ್ತೀರೋ ಅಷ್ಟೇ ನಿಮ್ಮ ಜೀವನ ಪರಿಪೂರ್ಣತೆಯ ಕಡೆ ಹೋಗುತ್ತೆ, ಅಂದರೆ ಒಳ್ಳೆಯದನ್ನು ಆಕರ್ಷಣೆ ಮಾಡ್ಕೊಳ್ಳುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಯಾರು ಯಾರ ಪರವಾಗಾದರೂ ನೀವು ಏನು ಪ್ರಾರ್ಥನೆ ಮಾಡ್ತಾ ಇದ್ದೀರೋ ಈ ಸಂದರ್ಭದಲ್ಲಿ ಅದು ನೆರವೇರುತ್ತೆ. ಹಾಗಾಗಿ ಒಳ್ಳೆಯದನ್ನೇ ಕೊಡಿ. ಯಾಕಂದರೆ ನೀವು ಎಷ್ಟು ನಿಮ್ಮ ಮನಸ್ಸಲ್ಲಿ ಒಳ್ಳೆಯದನ್ನು ಮೂಡಿಸ್ಕೊಳ್ತಾ ಹೋಗ್ತೀರೋ, ಎಷ್ಟೇ ದುಃಖ ಇರಲಿ, ಎಷ್ಟೇ ನಿರಾಸೆ ಇರಲಿ, ಯಾರು ನಿಮಗೆ ಎಷ್ಟೇ ಒಂದು ರೀತಿಯ ತೊಂದರೆ ಕೊಡ್ತಾ ಇರಲಿ, ಈ ಸಮಯದಲ್ಲಿ ನಿಮ್ಮ ಮನಸ್ಸಿನ ಉದ್ದೇಶವನ್ನು ಇಲ್ಲಿ ಅಳೆಯಲಾಗತ್ತೆ, ಅದೇ ಕರ್ಮ. ಹಾಗಾಗಿ ನಿಮ್ಮ ಮನಸ್ಸಿನ ಉದ್ದೇಶ ಇವೆಲ್ಲ ಸಮಸ್ಯೆಗಳ ಮಧ್ಯೆ ಇದ್ದರೂ ಕೂಡ ಒಂದು ಒಳ್ಳೆಯದನ್ನು ಆಶಿಸ್ತಾ ಇದೆ ಈ ಸಮಯದಲ್ಲಿ ಅಂದರೆ ಅದಕ್ಕೆ ತಕ್ಕ ಹಾಗೆ ಆ ಗುರುವು, ಆ ದೈವ ಶಕ್ತಿಗಳು, ಆ ಬ್ರಹ್ಮಾಂಡದ ಶಕ್ತಿಗಳು, ನಿಮ್ಮ ಸುತ್ತಮುತ್ತ ಇರುವ ಒಂದು ಸಕಾರಾತ್ಮಕ ಪ್ರಭಾಮಂಡಲ ನಿಮಗೆ ಅದನ್ನೇ ಕೊಡುತ್ತೆ, ನಿಮ್ಮ ಪರವಾಗಿ ಕೆಲಸ ಮಾಡುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಕಷ್ಟದಲ್ಲೇ ಇರಲಿ, ದುಃಖದಲ್ಲೇ ಇರಲಿ, ಎಂಥ ಸಮಸ್ಯೆಗಳೇ ಸಿಕ್ಕಾಕೊಂಡಿರಲಿ, ನೀವು ಈ ಸಮಯದಲ್ಲಿ ನಿಮ್ಮ ಮನಸ್ಸಿನ ಒಂದು ದೃಢವಾದ ಸಂಕಲ್ಪ, ಒಂದು ಯೋಜನೆಗಳು, ಒಂದು ಆಲೋಚನೆಗಳು ನಿಮ್ಮನ್ನು ಎಂದಿಗೂ ಕೂಡ ಕೈ ಬಿಡೋದಿಲ್ಲ. ಕರ್ಮ ಒಳ್ಳೆಯದನ್ನು ಯಾವತ್ತಿಗೂ ಕೂಡ ನಿಮಗೆ ತಂದುಕೊಡುತ್ತೆ ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ಗುರುವಿನ ಉಪದೇಶದಂತೆ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ತಿರುವುಗಳನ್ನು ಕಂಡುಕೊಂಡಿದ್ದೀರಾ. ಬಾಬಾ ಕೂಡ ಈಗ ಈ ಸಮಯದಲ್ಲಿ ನೀವು ಯಾವ ರೀತಿ ಅವರಿಗೆ ಸ್ಪಂದಿಸ್ತೀರೋ ಅದೇ ರೀತಿ ಅವರು ನಿಮಗೆ ಸ್ಪಂದಿಸ್ತಾ ಇದ್ದಾರೆ. ಇದರಿಂದ ನೀವು ತುಂಬ ಖುಷಿಯಾಗಿದ್ದೀರಾ, ಹಾಗೆ ಆತ್ಮವಿಶ್ವಾಸದಿಂದ ಮುಂದೆ ಸಾಗ್ತಾ ಇದ್ದೀರಾ. ಕೆಲಸ ಮಾಡುವ ಜಾಗದಲ್ಲಿ ಸ್ವಲ್ಪ ಕಿರಿಕಿರಿ ಇದೆ, ಇಲ್ಲ ಅಂತಲ್ಲ, ಆದರೆ ಆ ವಿಚಾರವನ್ನು ಗುರುವಿನ ಪಾದಗಳಲ್ಲಿ ಸಮರ್ಪಣೆ ಮಾಡಿದ ನಂತರ ಅಲ್ಲಿ ಒಂದು ಬದಲಾವಣೆ ಕಂಡಿದೆ. ಯಾರೆಲ್ಲ ನಿಮ್ಮ ಶತ್ರುಗಳಾಗಿದ್ದರೋ ಅವರೇ ಒಂದಲ್ಲ ಒಂದು ರೀತಿಲಿ ನಿಮಗೆ ಸಹಾಯ ಮಾಡಿದ್ದಾರೆ ಅನ್ನೋ ರೀತಿಲಿ ಕೆಲವರ ಎನರ್ಜಿ ಪ್ರಕಾರ ಇಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ಪರಿವರ್ತನೆ ಜಗದ ನಿಯಮ ಅನ್ನೋ ಹಾಗೆ ನಿಮ್ಮ ಒಂದು ಒಳ್ಳೆಯ ಮನಸ್ಸಿಗೆ ತಕ್ಕ ಹಾಗೆ ಸುತ್ತಮುತ್ತ ವಾತಾವರಣ ಆಗಿರ್ಬೋದು, ಕೆಲವು ಜನರಾಗಿರ್ಬೋದು ಬದಲಾಗಿದ್ದಾರೆ.
ಕೆಟ್ಟದೇ ಇಲ್ಲ, ಇಲ್ಲಿ ಒಳ್ಳೆಯದಿದೆ ಅನ್ನೋದು ಕೂಡ ಈ ಸಮಯದಲ್ಲಿ ನಿಮಗೆ ವಾಸ್ತವವಾಗಿ ಅರ್ಥವಾಗಿದೆ. Working to process your karmas ಅಂದರೆ ಅಲ್ಲಿಗೆ ಅರ್ಥ ಮಾಡ್ಕೊಳ್ರಿ, ನಿಮ್ಮ ಕರ್ಮಗಳು ನಿಮ್ಮ ಪರವಾಗಿ ಕೆಲಸ ಮಾಡಲಿಕ್ಕೆ ಶುರು ಮಾಡಿದ್ದಾವೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಒಂದು ಕಾರ್ಮಿಕ್ ಕ್ಲೈನ್ಸಿಂಗ್ ಸೈಕ್ಲಿಂಗ್ ಶುರುವಾಗಿದೆ. ಹಳೆಯದು ಕಳೀತಾ ಇದೆ, ಒಳ್ಳೆಯದು ಕೂಡ್ತಾ ಇದೆ. ಹಳೆಯ ಕೆಟ್ಟ ಕರ್ಮಗಳ ಬಾಗಿಲು ನಿಧಾನವಾಗಿ ಮುಚ್ಚುತ್ತಾ ಇದೆ. ಹೊಸ ಅಧ್ಯಾಯದ ತಿರುವುಗಳು ಹೊಸ ಬಾಗಿಲಿನೊಂದಿಗೆ ತೆರೀತಾ ಇದ್ದಾವೆ ನಿಮ್ಮೆದುರಿಗೆ. ಕೆಲವೊಂದು ಸಾರಿ ನಿಮ್ಮ ಮನಸ್ಸಿನ ಪ್ರಶ್ನೆಗಳಿಗೆ ಉತ್ತರ ಹೊರ ಜಗತ್ತಿನಲ್ಲಿ ಹುಡುಕಬೇಡಿ, ಅವು ನಿಮ್ಮ ಹೃದಯದಲ್ಲೇ ಇವೆ. ಅವುಗಳನ್ನು ಶಾಂತವಾಗಿ ಹುಡುಕಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಮೆಸೇಜನ್ನು ಕೊಡ್ತಾ ಇದ್ದಾರೆ. ನಿಮ್ಮ ಕೈಯಲ್ಲಿ ಈ ಸಮಯದಲ್ಲಿ ಒಂದು ಒಳ್ಳೆಯ ಉದ್ದೇಶಗಳು ಅನ್ನುವ ಪೆನ್ನಿದೆ. ಅದರಿಂದ ನಿಮ್ಮ ಕರ್ಮಗಳನ್ನು ನೀವೇ ಹೊಸದಾಗಿ ಬರೆದುಕೊಳ್ಳಿ. ನಾಳೆಯೇ ಅದಕ್ಕೊಂದು ಹೊಸ ತಿರುವು ಸಿಗುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ನಾನು ನಿಮ್ಮನ್ನು ಸ್ವತಂತ್ರವಾಗಿಸಿದ್ದೀನಿ, ಅದಕ್ಕೆ ತಕ್ಕ ಹಾಗೆ ಉಪದೇಶಗಳನ್ನು ನೀಡಿದ್ದೀನಿ, ಕೆಲವು ಪರಿವರ್ತನೆಗಳನ್ನು ತುಂಬಿಸಿದ್ದೀನಿ, ನಾನು ನಿನ್ನ ಜೊತೆಗೆ ಇರ್ತೀನಿ ಅನ್ನುವ ಭರವಸೆಗಳನ್ನು ಕೂಡ ಕೊಟ್ಟಿದ್ದೀನಿ. ಈ ಸಮಯದಲ್ಲಿ ನಿಮ್ಮ ಜೀವನ ಹೇಗಿದೆ ಅಂದರೆ ಅದು ಗುರುವು ಬರೆದಿರುವ ಪುಸ್ತಕದಂತಿದೆ. ಅಲ್ಲಿಗೆ ಆ ಪುಸ್ತಕದಲ್ಲಿ ಒಳ್ಳೆಯದನ್ನೋದು ತುಂಬಿದೆ. ಕೆಲವು ಪಾಠಗಳನ್ನು ಕಲಿಸಿದ್ದಾರೆ, ಕೆಲವು ಶಿಕ್ಷಣವನ್ನು ಕೊಟ್ಟಿದ್ದಾರೆ, ಸ್ವತಂತ್ರತೆಯನ್ನು ಕೊಟ್ಟಿದ್ದಾರೆ, ಹಾಗೆ ಒಳ್ಳೆಯದನ್ನು ಹೇಗೆ ತುಂಬಿಸ್ಕೊಳ್ಬೇಕು ಅನ್ನುವ ಜ್ಞಾನ ಬುದ್ಧಿವಂತಿಕೆಯನ್ನು ಕೊಟ್ಟಿದ್ದಾರೆ. ಜೊತೆಗೆ ಮಾರ್ಗದರ್ಶನ ಮಾಡ್ತಾ ರಕ್ಷಣೆ ನೀಡ್ತಾ ಅವರೇ ಜೊತೆಗಿದ್ದಾರೆ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಉತ್ತರ ಸಿಗ್ತಾ ಇದೆ. ಹಾಗಾಗಿ ನಿಮ್ಮ ಜೀವನ ಹೊಸದೊಂದು ತಿರುವಿಗೆ ಸಾಗ್ತಾ ಇದೆ. ಹಾಗೆ ಇಲ್ಲಿ ಬಾಬಾ ನಿಮಗೆ ಹೇಳ್ತಿದ್ರೆ, ಯಾಕೆ ಹೆದರ್ತಾ ಇದೆಯಾ, ಭಯ ಪಡ್ತಾ ಇದೆಯಾ, ಕುಗ್ಗುತ್ತಾ ಇದೆಯಾ, ನಿರಾಸೆಗೊಳಗಾಗ್ತಾ ಇದೆಯಾ? ನಾನು ನಿನ್ನ ಜೊತೆಗಿದ್ದೀನಿ, ಧೈರ್ಯವಾಗಿರು. ನಿನ್ನ ಯಾವುದೇ ರೀತಿಯ ಒಂದು ಸಮಸ್ಯೆಗಳಾಗಿರ್ಬೋದು, ಬಾಧೆಗಳಾಗಿರ್ಬೋದು, ಕಷ್ಟಗಳಾಗಿರ್ಬೋದು, ಅವುಗಳನ್ನು ನನಗೆ ಸಮರ್ಪಣೆ ಮಾಡು ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಅವುಗಳನ್ನು ನಾನು ತಗೊಳ್ತೀನಿ, ನಿನ್ನನ್ನು ಹೀಲ್ ಮಾಡ್ತೀನಿ, ಮುಕ್ತವಾಗಿಸ್ತೀನಿ ಅಂತ ವಿಚಾರಗಳಿಂದ, ಕರುಣೆಯಿಂದ, ದಯೆಯಿಂದ, ಪ್ರೇಮದಿಂದ ನಿನ್ನನ್ನು ರಕ್ಷಣೆ ಮಾಡ್ತೀನಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗನ್ನು ಕೊಡ್ತಾ ಇದ್ದಾರೆ ಈ ಸಮಯದಲ್ಲಿ. ಹಾಗಾಗಿ ಇದಕ್ಕೆ ತಕ್ಕ ಹಾಗೆ ನೀವು ಅನೇಕ ರೀತಿಯ ಪರಿವರ್ತನೆಗಳನ್ನು ತುಂಬಿಕೊಂಡಿದ್ದೀರಾ. ಅಂದರೆ ನಿಮ್ಮ ಜೀವನದಲ್ಲಿ ಎಷ್ಟೆಲ್ಲ ಸಮಸ್ಯೆಗಳು ಎದುರಾದವು ಅವೆಲ್ಲವನ್ನು ಬಾಬಾರವರ ಪಾದಗಳಲ್ಲಿಟ್ಟು ಶರಣಾಗಿದ್ದಕ್ಕೆ ಅದರಲ್ಲೊಂದು ತಿರುವನ್ನು ಪಡ್ಕೊಂಡಿದ್ದೀರಾ. ಅಂದರೆ ಇಂಥದ್ದು ನಡೆಯುತ್ತೆ, ಅದರಿಂದ ತುಂಬ ತೊಂದರೆ ಆಗುತ್ತೆ ಅಂತ ಹೇಳಿ ಯಾರೋ ಅಂದದ್ದನ್ನು ಬಾಬಾರವರ ಪಾದಗಳಲ್ಲಿ ಶರಣಾಗಿಸಿ ಅದರಿಂದ ಗೆದ್ದಿದ್ದೀರಾ. ಅಲ್ಲಿಗೆ ಬಾಬಾ ನಿಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತಾರೆ ಅನ್ನುವ ದೃಢವಾದ ಭರವಸೆ ಮೂಡಿರೋದ್ರಿಂದ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಪರಿವರ್ತನೆಗಳೊಂದಿಗೆ ಒಂದು ವಿಶ್ವಾಸದಿಂದ ಮುಂದೆ ಸಾಗ್ತಾ ಇದ್ದಾರೆ. ನನ್ನ ಬಾಬಾ ನನ್ನ ಜೊತೆಗಿದ್ದಾರೆ, ನಾನೇನು ಮಾಡಬೇಕು, ಇಲ್ಲಿ ಪ್ರಾಮಾಣಿಕ ಪ್ರಯತ್ನ ಪಡಬೇಕು, ಅದಕ್ಕೆ ತಕ್ಕ ಹಾಗೆ ಒಂದು ಒಳ್ಳೆಯ ಯೋಜನೆ, ಯೋಚನೆಗಳು, ಹಾಗೆ ಒಳ್ಳೆಯ ಉದ್ದೇಶದ ಕರ್ಮಗಳಿಂದ ನಾನು ಮುಂದೆ ಹೋಗ್ತಾ ಹೋದರೆ ಬಾಬಾ ನನ್ನ ಜೊತೆ ಸಾಕ್ತಾರೆ. ಮುಂದೆ ಗುರುವಾಗಿ ದಾರಿ ತೋರಿಸ್ತಾರೆ, ಹಿಂದೆ ರಕ್ಷಕನಾಗಿ ನನ್ನನ್ನು ಎಲ್ಲದರಿಂದ, ಎಲ್ಲ ಕೆಟ್ಟದ್ರಿಂದ ಕಾಪಾಡ್ತಾರೆ ಅನ್ನುವ ನಿಮ್ಮ ಬಲವಾದ ವಿಶ್ವಾಸ ಈ ಸಮಯದಲ್ಲಿ ನಿಮ್ಮ ಜೀವನವನ್ನು ಒಂದು ಅದ್ಭುತವಾದ ತೀರದತ್ತ ಕೊಂಡೊಯ್ತಾ ಇದೆ. ಈ ಸಮಯದ ಎನರ್ಜಿ ಪ್ರಕಾರ ನಿಮ್ಮ ಮನಸ್ಸಲ್ಲಿ ಯಾವೆಲ್ಲ ರೀತಿಯ ಒಂದು ಗೊಂದಲಗಳಿದೆಯೋ ಆ ಗೊಂದಲಗಳಿಗೆ ಯಾವ ರೀತಿ ಒಂದು ಅದ್ಭುತ ಚಮತ್ಕಾರದ ರೀತಿಯಲ್ಲಿ ಪರಿವರ್ತನೆ ಬೇಕು ಅಂತೇಳಿ ಬಯಸ್ತಾ ಇದ್ರು, ಹಾಗೆ ಯಾವೆಲ್ಲ ರೀತಿಯಲ್ಲಿ ನನ್ನ ಜೀವನದಲ್ಲಿ ಒಂದು ಚಮತ್ಕಾರಗಳಾಗಬೇಕು, ಬದಲಾವಣೆ ಆಗಬೇಕು ಅಂತೇಳಿ ನೀವು ಹಂಬಲಿಸ್ತಾ ಇದ್ದೀರೋ, ಬಾಬಾರವರಲ್ಲಿ ಅದನ್ನು ಪ್ರಾರ್ಥನೆಯ ಮೂಲಕ ಸಲ್ಲಿಕೆ ಮಾಡಿದರು ಖಂಡಿತವಾಗಿಯೂ ಎಕ್ಸ್ಪೆಕ್ಟ್ ಎ ಮಿರಾಕಲ್ ಅನ್ನೋ ರೀತಿಲಿ ಬಾಬಾ ಇಲ್ಲಿ ನಿಮ್ಮ ಜೀವನದಲ್ಲಿ ಒಂದು ಅದ್ಭುತ ಚಮತ್ಕಾರವನ್ನು ತುಂಬಿಸ್ತೀನಿ. ಆದಷ್ಟು ಬೇಗನೆ ನೀವು ಅಂದ್ಕೊಂಡ ರೀತಿಯಲ್ಲಿ ಆಶ್ಚರ್ಯಕರವಾದ ರೀತಿಯಲ್ಲಿ ನಾನು ಹೊಸದೊಂದು ತಿರುವಿನೊಂದಿಗೆ ನಿಮ್ಮ ಜೀವನದಲ್ಲಿ ಒಂದು ಅಭೂತಪೂರ್ಣವಾದ ಒಂದು ಪರಿವರ್ತನೆಯನ್ನು ತಂದು ನಿಮ್ಮ ಜೀವನದಲ್ಲಿ ಭರವಸೆ ಮೂಡಿಸೋದ್ರ ಜೊತೆಗೆ ನೀವು ಯಾವ ವಿಚಾರದಲ್ಲಿ ಚಮತ್ಕಾರ ಬೇಕು ಅಂತೇಳಿ ಎದುರು ನೋಡ್ತಾ ಇದ್ದೀರೋ ಅದನ್ನು ನೀಡ್ತೀನಿ. ನನ್ನ ಮೇಲೆ ಪೂರ್ಣ ಭರವಸೆ ಇಟ್ಟು ಶರಣಾಗಿ, ನಾನು ನಿಮ್ಮ ಕೈಯನ್ನು ಬಿಡೋದಿಲ್ಲ ಅನ್ನೋ ರೀತಿಲಿ ಮತ್ತೊಮ್ಮೆ ಮಗದೊಮ್ಮೆ ಬ್ಲೆಸ್ಸಿಂಗ್ಗಳನ್ನು ಹಾಗೆ ಗೈಡೆನ್ಸ್ಗಳನ್ನು ನೀಡ್ತಾ ಇದ್ದಾರೆ. ಕೆಲವರಿಗೆ ಇಲ್ಲಿ ಒಂದು ರೀತಿಯ ಭಯ ಇದೆ, ಆತಂಕ ಇದೆ, ಏನಾಗುತ್ತೋ ಮುಂದೆ, ಅದು ಆರೋಗ್ಯದ ವಿಚಾರದಲ್ಲಾಗಿರ್ಬೋದು, ಇಲ್ಲ ಯಾವುದೋ ಒಂದು ಸಮಸ್ಯೆಯ ಸುಳಿಗೆ ಸಿಕ್ಕಾಕೊಂಡಿದ್ದೀರಾ ಅಂದರೆ ಆ ವಿಚಾರದಲ್ಲಿ ಏನೋ ಒಂದು ರೀತಿಯ ಭಯ, ಆತಂಕ ನಿಮ್ಮಲ್ಲಿ ಮೂಡಿದೆ. ಆದರೆ ಇಲ್ಲಿ ಬಾಬಾ ಹೇಳ್ತಿದ್ರೆ ಮತ್ತು ನೀವು ಸಂದೇಹ ಪಡ್ತಾ ಇದ್ದೀರಾ. ಆ ಸಂದೇಹವನ್ನು ದೂರ ಇಟ್ಟು ಅದನ್ನು ದೂರ ಮಾಡಿಕೊಂಡು ನನ್ನ ಪಾದಗಳಲ್ಲಿ ಶರಣಾಗಿ ನಾನು ಆ ವಿಚಾರಗಳಿಗೆ ಪರಿವರ್ತನೆಯನ್ನು ತರ್ತೀನಿ. ಆ ಭಯ, ಆತಂಕ ಎಲ್ಲವನ್ನು ನಿವಾರಣೆ ಮಾಡಿ ನಿಮ್ಮ ಜೀವನದಲ್ಲಿ ಒಂದು ಭರವಸೆಯನ್ನು ಮೂಡಿಸ್ತೀನಿ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಮೆಸೇಜನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ನೀವು ಬಾಬಾರವರಲ್ಲಿ ವಿಶ್ವಾಸವನ್ನು ಇಟ್ಟಿದ್ದೀರಾ, ದೈವ ಶಕ್ತಿಗಳನ್ನು ಆರಾಧನೆ ಮಾಡ್ತಾ ಇದ್ದೀರಾ ಅಂದರೆ ನಿಮಗೆ ಇಲ್ಲಿ ಭಯ ಅನ್ನೋದು ಕಾಡಬಾರ್ದು. ನಿಮ್ಮ ಬಗ್ಗೆ ನಿಮಗೊಂದು ಭರವಸೆ ಇರಬೇಕು, ಅದರ ಜೊತೆ ನೀವು ಮಾಡುವ ಕೆಲಸದ ಮೇಲೂ ಕೂಡ ನಿಮಗೊಂದು ಭರವಸೆ ಇರಬೇಕು. ಆ ವಿಚಾರಗಳನ್ನು ಗುರುವಿನ ಪಾದಗಳಲ್ಲಿ ಸಮರ್ಪಣೆ ಮಾಡಬೇಕು. ಆಗ ಅದರಲ್ಲಿ ಒಂದು ಅದ್ಭುತ ಪರಿವರ್ತನೆ ಸಿಗುತ್ತೆ ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ಇಲ್ಲಿ ಬಾಬಾರವರು ಹೇಳ್ತಾ ಇದ್ದಾರೆ, ನಿನ್ನ ಭಾಗ್ಯದ ಬಾಗಿಲನ್ನು ತೆರೆಯುವವರು ನಾವೇ ಆಗಿದ್ದೀವಿ. ನಿನಗೆ ಏನು ಬೇಕು ಏನು ಬೇಡ ಎಲ್ಲವನ್ನ ನಾನು ಸಿದ್ಧಪಡಿಸಿಕೊಡ್ತೀನಿ, ನನ್ನ ಮೇಲೆ ದೃಢವಾದ ನಂಬಿಕೆ ಇಟ್ಟು ನಡೆದಾಗ. ಅದೇ ರೀತಿ ಈ ಸಮಯದಲ್ಲಿ ನೀವು ನಡ್ಕೊಳ್ತಾ ಇರೋದ್ರಿಂದಲೇ ಈ ಸಮಯದಲ್ಲಿ ನಿಮಗೆ ಯಾವುದು ಬೇಕು ಯಾವುದು ಬೇಡ ಅಂತೇಳಿ ನಿಮಗೆ ಅದರ ಪ್ರಕಾರವೇ ನಿಮ್ಮ ಜೀವನದಲ್ಲಿ ಒಂದು ಹೊಸ ಬದಲಾವಣೆ ಆಗ್ತಾ ಇರೋದು. ಒಟ್ಟಾರೆಯಾಗಿ ಗುರುವಿನಲ್ಲಿ ನೀವು ಎಷ್ಟು ನಂಬಿಕೆ ಇಟ್ಟು ಶರಣಾಗಿದ್ರೋ ಅದಕ್ಕೆ ತಕ್ಕ ಹಾಗೆ ಪರಿವರ್ತನೆ ಸಿಗ್ತಾ ಇದೆ. ಈ ತಿಂಗಳಲ್ಲಿ ನಿಮ್ಮ ಕೆಲಸದ ವಿಚಾರದಲ್ಲಿರುವ ಕೆಲವು ಗೊಂದಲಗಳು ನಿವಾರಣೆ ಆಗ್ತವೆ. ಹಾಗೆ ನೀವು ಅಂದ್ಕೊಂಡಿರುವ ಕೆಲಸ ಕೈಗೂಡುತ್ತೆ. ಹಾಗೆ ಕೆಲವು ಕರ್ಮಗಳನ್ನು ಕೂಡ ಕಳ್ಕೊಳ್ತೀರ, ಇದರಿಂದ ದೋಷ ಮುಕ್ತರಾಗ್ತೀರ. ಹಾಗೆ ನಿಮ್ಮ ಜೀವನದಲ್ಲಿ ಒಂದು ಹೊಸ ಭರವಸೆಯೊಂದಿಗೆ ಒಂದು ಹೊಸ ಯೋಜನೆ ಕೂಡ ಹುಟ್ಟಾಕೊಂಡಿದೆ. ಆ ಯೋಜನೆಯನ್ನು ಹೇಗೆ ಮುಂದೆ ತಗೊಂಡು ಹೋಗಬೇಕು ಅನ್ನೋ ರೀತಿಲಿ ನೀವು ಕೆಲವು ಗೊಂದಲಗಳನ್ನು ಮನಸ್ಸಲ್ಲಿ ಮೂಡಿಸ್ಕೊಂಡಿದ್ದೀರ. ಅದಕ್ಕೆ ಸಹಾಯ ಸಿಗುತ್ತೆ ಕೆಲವು ಜನರಿಂದ. ಒಳ್ಳೆಯದಕ್ಕೆ ಒಳ್ಳೆಯದೇ ಆಕರ್ಷಣೆ ಆಗುತ್ತೆ ಅನ್ನೋ ರೀತಿಲಿ ನಿಮ್ಮ ಒಂದು ಒಳ್ಳೆಯ ಉದ್ದೇಶಕ್ಕೆ, ಒಂದು ಒಳ್ಳೆಯ ಮನಸ್ಥಿತಿಗೆ ತಕ್ಕ ಹಾಗೆ ಕೆಲವು ಜನರು ಎದುರಾಗ್ತಾರೆ. ಅವರು ನಿಮಗೆ ಎಲ್ಲ ರೀತಿಲೂ ಸಹಾಯ ಮಾಡ್ತಾರೆ. ಅಂದರೆ ಇಲ್ಲಿ ಹೇಗೆ ಅಂದರೆ, ನೀವು ಯಾವುದೋ ಒಂದು ಗುರುತು ಪರಿಚಯ ಇಲ್ಲದ ಜಾಗಕ್ಕೆ ಹೋದಾಗ ಅಲ್ಲಿ ಕೆಲವು ಜನರು ನಿಮ್ಮನ್ನು ಗುರುತಿಸಿ ಸಹಾಯ ಮಾಡ್ತಾರೆ, ಪ್ರೀತಿಸಿ ಗೌರವಿಸಿ ಆದರಿಸ್ತಾರೆ. ಅಂದರೆ ಅದು ನಿಮ್ಮ ಒಂದು ಒಳ್ಳೆಯ ಉದ್ದೇಶದ ಕರ್ಮದ ಒಂದು ಫಲವಾಗಿರುತ್ತೆ. ಹಾಗೆ ಗುರುವಿನ ಒಂದು ದಯೆ ಆಗಿರುತ್ತೆ. ಅವರು ನೀವು ಎಲ್ಲಿ ಹೋಗಬೇಕು, ಯಾರಿಂದ ನಿಮಗೆ ಸಹಾಯ ಸಿಗಬೇಕು, ಹೇಗೆ ಸಿಗಬೇಕು ಎಲ್ಲವನ್ನ ಒಂದು ಪೂರ್ವ ಯೋಜನೆಯ ಪ್ರಕಾರ ರೂಪಿಸಿಕೊಡ್ತಾರೆ. ಅದರ ಪ್ರಕಾರ ನಿಮ್ಮ ಜೀವನ ಹೊಸದೊಂದು ದಾರಿಯನ್ನು ಕಂಡುಕೊಳ್ಳುತ್ತಾ ಹೊಸದೊಂದು ತಿರುವಿಗೆ ದಾರಿಯಾಗತ್ತೆ ಅನ್ನೋ ರೀತಿಲಿ ಮಾಡ್ಕೊಳ್ಳುತ್ತೆ ಅನ್ನೋ ರೀತಿಲಿ ಬರ್ತದೆ. ಒಟ್ಟಾರೆಯಾಗಿ ಅವರ ಪಾದಗಳಲ್ಲಿ ನಿಮ್ಮ ಯೋಜನೆಗಳನ್ನು, ನಿಮ್ಮ ಚಿಂತೆಗಳನ್ನು, ಯಾವುದೇ ಒಂದು ವಿಚಾರಗಳನ್ನಾಗಿರ್ಬೋದು ನೀವು ಸಮರ್ಪಣೆ ಮಾಡಿದ್ದೀರಾ ಅಂದರೆ ಅದು ಯಾವ ರೀತಿ ಬದಲಾವಣೆಯನ್ನು ಕಂಡುಕೊಳ್ಬೇಕು, ಹಾಗೆ ಅದಕ್ಕೆ ಯಾವ ರೀತಿ ಒಂದು ರೂಪುರೇಷೆಗಳನ್ನು ಹಾಕ್ಕೊಡ್ಬೇಕು ಅಂತೇಳಿ ಗುರು ಮೊದಲೇ ಯೋಜನೆ ಮಾಡಿ ಆ ಜಾಗಕ್ಕೆ ನಮ್ಮನ್ನು ತಲುಪಿಸ್ತಾರೆ. ಅಲ್ಲಿ ನಮಗೆ ಯಾವ ರೀತಿ ಗೌರವ ಸಿಗಬೇಕು, ಪಾಠ ಸಿಗಬೇಕು, ಕಲಿಕೆ ಸಿಗಬೇಕು, ಎಲ್ಲದರ ಅರಿವು ಮೂಡಿಸಿ ನಿಮಗೆ ನಿಮ್ಮ ಜೀವನದಲ್ಲಿ ಒಂದು ಅದ್ಭುತ ಪರಿವರ್ತನೆಯ ಜೊತೆಗೆ ಒಂದು ಬದುಕನ್ನು ಕಟ್ಕೊಳ್ಳೋಕ್ಕೆ ದಾರಿ ಮಾಡಿಕೊಡ್ತಾ ಇದ್ದಾರೆ ಈ ಸಮಯದಲ್ಲಿ. ಹಾಗಾಗಿ ನೀವು ಗುರುವಿನಲ್ಲಿ ಎಷ್ಟು ದೃಢವಾದ ವಿಶ್ವಾಸವಿಟ್ಟು ಶರಣಾಗಿದ್ದೀರೋ ಅದಕ್ಕೆ ತಕ್ಕ ಹಾಗೆ ಪ್ರತಿಫಲಗಳು ತುಂಬ್ತಾ ಇದ್ದಾವೆ. ಕೆಲವು ಸಂಬಂಧಗಳಲ್ಲಿ ಚೇತರಿಕೆ ಕಾಣಿಸ್ತಾ ಇದೆ, ಇನ್ನೂ ಕೆಲವು ಸಂಬಂಧಗಳು ದೂರ ಆಗ್ತಾ ಇದ್ದಾವೆ ಅಂದರೆ ಅವು ನಿಮ್ಮ ಜೀವನದಿಂದ ಹೊರಗೆ ಹೋಗಲೇಬೇಕು. ಅಂದರೆ ಎಲ್ಲವನ್ನ ಅಂಟಿಸಿಕೊಳ್ಬೇಕು ಅಂತ ಏನಿಲ್ಲ, ಕೆಲವೊಂದನ್ನು ಕೈ ಬಿಟ್ಟಾಗಲೇ ಅದರ ಬೆಲೆ ಅವರಿಗೆ ಅರ್ಥ ಆಗೋದು ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ನೀವು ಎಷ್ಟು ಅತಿ ಹೆಚ್ಚಾಗಿ ಅದು ಬೇಕು ಅಂತೇಳಿ ಹಂಬಲಿಸ್ತೀರೋ ಅದರಿಂದ ನೋವೇ ಹೆಚ್ಚಾಗತ್ತೆ ಕೆಲವೊಂದು ಸಾರಿ. ಹಾಗಾಗಿ ಸ್ವಲ್ಪ ಆತ್ಮವಿಶ್ವಾಸವನ್ನು ಇಟ್ಕೊಳ್ಳಿ. ಅಂದರೆ ನೀವು ಏನೇ ಕೊಟ್ಟರೂ ಕೂಡ ಅದು ಅವ್ರಿಗೆ ಒಳಿತಿಗೋಸ್ಕರ ಕೊಡ್ತಾ ಇದ್ದೀರಾ ಅಂದಮೇಲೆ ಸ್ವಲ್ಪ ನಿಷ್ಠೂರವಾಗಾದರೂ ಪರವಾಗಿಲ್ಲ, ಅವರಿಗೆ ಒಳಿತನ್ನು ಮಾಡುವ ಯೋಜನೆ ಮಾಡಿಕೊಂಡಾಗ ಅವರು ಪಾಠವನ್ನು ಕಲಿತಾರೆ, ಅದ್ರ ಜೊತೆಗೆ ನಿಮಗೂ ಕೂಡ ಸಮಾಧಾನ ಸಿಗುತ್ತೆ. ಹಾಗೆ ತುಂಬಾ ನೀವು ತಲೆ ಕೆಡಿಸ್ಕೊಂಡು ನರಳಾಡೋದು ಕೂಡ ತಪ್ಪತ್ತೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಸ್ವಲ್ಪ ಸೌಮ್ಯವಾಗಿ, ಮೌನವಾಗಿ, ನಮ್ರತೆಯಿಂದ ಆ ವಿಚಾರಗಳನ್ನು ಶಾಂತವಾಗಿ, ಕೂಲಂಕುಷವಾಗಿ ಗುರುವಿನಲ್ಲಿ ಸಮರ್ಪಣೆ ಮಾಡಿದಾಗ ಅದಕ್ಕೆ ನಿಮಗೆ ಅದರದ್ದೇ ಆದ ರೀತಿಯಲ್ಲಿ ಒಂದು ಉತ್ತರ ಸಿಗುತ್ತೆ. ಆ ಉತ್ತರ ನಿಮ್ಮ ಜೀವನಕ್ಕೆ ಒಂದು ಸ್ವತಂತ್ರತೆಯನ್ನು ತಂದುಕೊಡೋದ್ರ ಮೂಲಕ ನೀವು ಎಲ್ಲಿಗೆ ಹೋಗಿ ಸೇರಬೇಕು, ಇಲ್ಲ ಯಾರನ್ನು ಸೇರಿಸ್ಬೇಕು, ಯಾವ ರೀತಿ ಪರಿವರ್ತನೆ ಕಂಡುಕೊಳ್ಬೇಕು ಅಂತಿದ್ರೆ ಆ ದಡವನ್ನು ಸೇರಿಸುತ್ತೆ ಅನ್ನೋ ರೀತಿಲಿ ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ಅನೇಕ ರೀತಿಯ ಸೂಚನೆಗಳನ್ನು, ಬ್ಲೆಸ್ಸಿಂಗ್ಗಳನ್ನು ಹಾಗೆ ಗೈಡೆನ್ಸನ್ನು ಕೊಟ್ಟಿದ್ದಾರೆ. ಸ್ನೇಹಿತರೆ, ನಿಮ್ಮ ಜೀವನಕ್ಕೆ ಅಂದರೆ ಎಲ್ಲರಿಗೂ ಎಲ್ಲ ವಿಚಾರಗಳು ರೆಸೊನೇಟ್ ಆಗಬೇಕು ಅಂತ ಇಲ್ಲ, ಪ್ರತಿಯೊಂದು ಅಂದರೆ ಇದರಲ್ಲಿ ಇಷ್ಟು ಬರೋ ವಿಚಾರಗಳಲ್ಲಿ ಕೆಲವೊಂದು ವಿಚಾರಗಳು ಕೆಲವರಿಗೆ ರೆಸೊನೇಟ್ ಆಗೇ ಆಗ್ತವೆ. ಅವರ ಎನರ್ಜಿಯ ಪ್ರಕಾರ ಅವರು ಯಾವ ರೀತಿ ಒಂದು ಗುರುವಿನಲ್ಲಿ ಶರಣಾಗಿ ನನಗೇನಾದರೂ ಇದರಲ್ಲೊಂದು ಮೆಸೇಜ್ ಕೊಡ್ತಾರಾ ಬಾಬಾ ಅನ್ನೋ ರೀತಿಲಿ ಸಂಪರ್ಕಕ್ಕೆ ಒಳಗಾದಾಗ ಖಂಡಿತವಾಗಿಯೂ ನಿಮ್ಮ ಮನಸ್ಸಿಗೆ ಹತ್ತಿರ ಆಗುವಂಥ ಕೆಲವು ತಿರುವುಗಳನ್ನು ಕೊಟ್ಟಿರ್ತಾರೆ, ಇಲ್ಲ ಗೈಡೆನ್ಸ್ಗಳನ್ನು ಕೊಟ್ಟಿರ್ತಾರೆ, ಕೆಲವು ಬ್ಲೆಸ್ಸಿಂಗ್ಗಳನ್ನು ಕೂಡ ನೀಡಿರ್ತಾರೆ. ಸ್ನೇಹಿತರೆ, ನಿಮಗೆ ಯಾವುದು ಬೇಕೋ, ಯಾವುದು ಸನಿಹ ಅನಿಸಿದೋ ಅದನ್ನು ತಗೊಳ್ಳಿ. ನಿಮಗೆ ಯಾವ ವಿಚಾರ ಅನ್ವಯಿಸೋದಿಲ್ವೋ ಅದು ಇನ್ನೊಬ್ಬರಿಗೆ ಅನ್ವಯಿಸಿರುತ್ತೆ ಅಷ್ಟೇ ಸ್ನೇಹಿತರೆ. ಯಾಕಂದರೆ ಇದೊಂದು ಜನರಲ್ ರೀಡಿಂಗ್ ಆಗಿರುತ್ತೆ. ವೈಯಕ್ತಿಕ ರೀಡಿಂಗ್ ಮಾಡಿದಾಗ ನಾವು ನಿಮ್ಮ ಪರವಾಗಿ ಅಷ್ಟೇ ರೀಡಿಂಗ್ ಮಾಡಿರ್ತೀವಿ. ಹಾಗಾಗಿ ಇಲ್ಲಿ ಯಾರು ಕೂಡ ಯಾವುದೇ ರೀತಿ ಗೊಂದಲಕ್ಕೆ ಒಳಗಾಗೋದು ಬೇಡ. ಗುರುವಿನ ಸಂದೇಶದ ರೀತಿಯಲ್ಲಿ ನೀವು ಇದನ್ನು ನೋಡಿದಾಗ ನಿಮಗೆ ಈ ಸಮಯದ ಎನರ್ಜಿಯ ಪ್ರಕಾರ, ಈಗಿನ ಒತ್ತಡದ ಪ್ರಕಾರ, ಈಗಿನ ಮನಸ್ಥಿತಿಯ ಪ್ರಕಾರ ಯಾವೆಲ್ಲ ರೀತಿಯ ಒಂದು ಸಮಾಧಾನ, ಗೈಡೆನ್ಸ್ ಹಾಗೆ ಒಂದು ಬ್ಲೆಸ್ಸಿಂಗ್ ಬೇಕೋ ಅದು ಖಂಡಿತವಾಗಿ ಸಿಗುತ್ತೆ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ ನಿಮ್ಮ ಜೀವನಕ್ಕೆ ಹತ್ತಿರವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.